ನಮಸ್ತೆ ಎಲ್ಲರಿಗೂ. ಸೊ ಈ ಹೊತ್ತಿನಲ್ಲಿ ಯಾಕೆ ಲೈವ್ ಬಂತೆ ಅಂತ ಕೇಳಿದರೆ, ನಾನು 2 ದಿವಸದಿಂದ ಟ್ರೈ ಮಾಡ್ತಾಯಿದ್ದೆ ಲೈವ್ ಬರೋಕ್ಕೆ. ಇವತ್ತು ಸ್ವಲ್ಪ ನನಗೆ ಬಿಡುವಾಯಿತು. ಸೌಜನ್ಯ ಪ್ರಕರಣದಲ್ಲಿ ಸ್ವಲ್ಪಷ್ಟು ಮಾಹಿತಿ, ನನಗೆ ಅರಿವಿದ್ದ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ತೀನಿ ಅಂತ. ಕಳೆದ ಶುಕ್ರವಾರ ನಾನೊಂದು ಪೋಸ್ಟ್ ಹಾಕಿದ್ದೆ, ನಮಗೊಂದು ಸಿಹಿ ಸುದ್ದಿ ಇದೆ ಅಂತ. ಅದನ್ನು ನಿಮಗೆ ಅಧಿಕೃತವಾಗಿ girish mattannavar ಮತ್ತು ಮಹೇಶ್ ಅಣ್ಣನವರು ತಿಳಿಸಿದ್ದಾರೆ. ಏನಿದೆ ಅಂದರೆ, ಸೌಜನ್ಯ ಪ್ರಕರಣಕ್ಕೆ ಮರುತನಿಖೆಗೆ ನಮಗೆ ಕಾನೂನು ಅವಕಾಶ ಮಾಡಿಕೊಟ್ಟಿದೆ. ಇದು ನಮ್ಮ ಹೋರಾಟದಲ್ಲಿ ಮಹತ್ವವಾದ ಒಂದು ಬದಲಾವಣೆ, ಜಯ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೆ ಎಲ್ಲರಿಗೂ ಆಗ್ರಹವಿರುವುದು ಮರುತನಿಖೆ ಆಗಬೇಕು. ಆ ಪರಮೇಶ್ವರ, ಗೃಹ ಮಂತ್ರಿ ಪರಮೇಶ್ವರ ಅವರು ಇದು ಮುಗಿದು ಹೋದ ಅಧ್ಯಾಯ ಅಂತ ಕ್ಲೋಸ್ ಮಾಡಿದರೆ ನಾವು ಅದನ್ನು ಓಪನ್ ಮಾಡಿಸ್ತೀವಿ. ನಾನು ಅವತ್ತೇ ಹೇಳಿದ್ದೀನಿ, ಹೇಗೆ ಹೇಳ್ತೀರಿ ನೀವು ಮುಗಿದು ಹೋದ ಅಧ್ಯಾಯ ಅಂತ? ಒಂದು ಹೆಣ್ಣು ಮಗುವಿನ ಅತ್ಯಾಚಾರ ಕೊಲೆ ಆಗಿದೆ ಅಂದಮೇಲೆ ಅಲ್ಲಿ ಒಬ್ಬ ಆರೋಪಿ ಬೇಕೇ ಬೇಕು. ಸಂತೋಷ್ ರಾವ್ ಎಂಬ ನಿರಪರಾಧಿಯನ್ನ 11 ವರ್ಷ ಅಮಾಯಕನನ್ನ ಜೈಲಿನಲ್ಲಿಟ್ಟು ವಿಚಿತ್ರ ಹಿಂಸೆಯನ್ನು ನೀಡಿದೆ ನಮ್ಮ ಕಾನೂನು ಮತ್ತು ಪೊಲೀಸ್ ಇಲಾಖೆ. ಎಷ್ಟಂದ್ರೆ ಆ ಅಮ್ಮ ಮೃತ ಆಗುವಾಗಲೂ ಅವರ ಒಂದು ಅಂತಿಮ ದರ್ಶನಕ್ಕೂ ಕೂಡ ಅವಕಾಶ ಕೊಡಲಿಲ್ಲ ನಮ್ಮ ಕಾನೂನು. ಎಷ್ಟು ಕ್ರೂರವಾಗಿದೆ ಅಂತ ತಿಳ್ಕೊಳ್ಳಿ ನೀವು. ಇದೀಗ 12 ವರ್ಷ ಆಗ್ತಾ ಇದೆ, ಒಂದು ಹೆಣ್ಣು ಮಗುವನ್ನು ಕೊಂದ ಆರೋಪಿಯ ಪತ್ತೆನೇ ಇಲ್ಲ. ನನಗೆ ಗೊತ್ತು, ನಿಮಗೆ ಗೊತ್ತು, ಜಗತ್ತಿಗೆ ಗೊತ್ತು ಯಾರು ಅಂತ ಆರೋಪಿ. ಅವನಿಗೆ ಶಿಕ್ಷೆ ಯಾಕೆ ಆಗ್ತಾ ಇಲ್ಲ? ಬಡವನಿಗೊಂದು ನ್ಯಾಯ, ದೊಡ್ಡವನಿಗೊಂದು ನ್ಯಾಯ. ಇದೇ ನಮ್ಮ ಕಾನೂನ, ಇದೇ ನಮ್ಮ ಪೊಲೀಸ್ ಇಲಾಖೆನ? ಇನ್ನು ನನಗಿಲ್ಲಿ ಪ್ರಶ್ನೆ ಮಾಡ್ಲಿಕ್ಕಿರೋದು ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಬಗ್ಗೆ. 11-12 ವರ್ಷ ಹೋಗ್ಲಿ, ನಿಮ್ಗೆ ಅವರು ದುಡ್ಡು ಕೊಟ್ಟಿದ್ದಾರೆ. ಯೋಗೀಶ್ ಇದ್ದ, ಅವನಿದ್ದ, ಇವನಿದ್ದ, ಅವರೆಲ್ಲ ಹಣದ ಆಮಿಷಕ್ಕೆ ಒಳಗಾಗಿದ್ದಾರೆ. ನೀವೇನು ಮಾಡ್ತಾ ಇದ್ದೀರಿ ಇವಾಗ? ನಾನು ಕೇಳ್ತಾ ಇರೋದು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಮತ್ತು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನ ಅಧಿಕಾರಿಗಳಿಗೆ. ಯಾಕಂದ್ರೆ ಒಂದು 2 ವಾರದ ಹಿಂದೆ ನಮ್ಮವರೊಬ್ಬರ ಮೇಲೆ ಕೇಸಾಗಿತ್ತು. ಅಲ್ಲಿಂದ ನನಗೆ ಯಾಕಂದ್ರೆ ಕೇಸಿನಲ್ಲಿ ಅವರ ಜೊತೆ ಹೋದವರು ನನಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು. ಅಲ್ಲಿ ಇರುವಾಗ ವೀರೇಂದ್ರ ಹೆಗ್ಡೆಯವರ ಕಾಲ್ ಬರುತ್ತೆ ಧರ್ಮಸ್ಥಳ ಸ್ಟೇಷನ್ಗೆ, ಆಯ್ತಾ? ಸಂಜೆ ಒಂದು ಪೋಸ್ಟ್ ಹಾಕಿದ್ದೆ ನಾನು. ಇಮಿಡಿಯೇಟ್ ನನಗೆ ಪೋಸ್ಟ್ ಡಿಲೀಟ್ ಮಾಡುವಾಗ ಹೇಳಿದ್ರು, ಯಾಕಂದ್ರೆ ಪೊಲೀಸರು ನಮಗೆ ಸಹಕರಿಸ್ತಿದ್ದಾರೆ ಅಂತ. ನಾನು ಹೇಳ್ತಾ ಇರೋದು ಪೊಲೀಸರಿಗೆ, ನೀವು ನಮ್ಮನ್ನು ನಮಗೆ ಸಹಕಾರ ಮಾಡೋದು ಬೇಡ. ನೀವು ನಿಮ್ಮ ಹಾಕಿದ ಒಂದು ಖಾಕಿ ಡ್ರೆಸ್ ಇದೆಯಲ್ಲ ಪೊಲೀಸ್ ಅಧಿಕಾರಿಗಳು, ನೀವೊಂದು ಡ್ರೆಸ್ ಹಾಕೋತೀರಲ್ಲ, ನೀವೊಂದು ಪ್ರತಿಜ್ಞೆ ತಗೊಳ್ತೀರಲ್ಲ, ಕಾನೂನು ಪರ ನಿಲ್ತೀನಿ ಅಂತ. ಇದೇ ಕ್ವಶನ್ ಅನ್ನು ನಾನು ಬೆಂಗಳೂರು ಕಬ್ಬನ್ ಪಾರ್ಕ್ ಸ್ಟೇಷನ್ನ SI Santosh ಅವರಿಗೂ ಕ್ವಶನ್ ಮಾಡಿದ್ದೆ. ಫಸ್ಟ್ ಹೋಗಿ, ಸರ್ ನಿಮ್ಮ ಅಲ್ಲಿ ಮೇಲೆ ಇದೆ ಅಲ್ಲ ಅಂಬೇಡ್ಕರ್ ಫೋಟೋ, ಅದಕ್ಕೆ ಪೂಜೆ ಮಾಡ್ತೀರಲ್ಲ, ಮಾಲೆ ಹಾಕಿದ್ದೀರಲ್ಲ, ಫಸ್ಟಿಗೆ ಅದನ್ನು ತೆಗೀರಿ, ಅಂಬೇಡ್ಕರ್ಗೆ ಅವಮಾನ ಮಾಡಬೇಡಿ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಒಂದು ನ್ಯಾಯಾಂಗ ವ್ಯವಸ್ಥೆ, ಕಾರ್ಯಾಂಗ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ ಅಂತ ಒಂದು ಉತ್ತಮ ಪ್ರಜಾಪ್ರಭುತ್ವ ಇದನ್ನ ಮಾಡಿದ್ದಾರೆ.
ಅದನ್ನು ಯಾರೂ ಪಾಲನೆ ಮಾಡ್ತಾ ಇಲ್ಲ, ಯಾವ ಅಧಿಕಾರಿಗಳು ಯಾವ ನ್ಯಾಯಾಧೀಶರು ಪಾಲನೆ ಮಾಡ್ತಾ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಎಲ್ಲರೂ ದುಡ್ಡಿನ ಹಿಂದೆ ಹೋಗ್ತಾ ಇದ್ದಾರೆ. ಕಾನೂನಿಗೆ ರಕ್ಷೆ, ಕಾನೂನು ಪರ ಶಿಕ್ಷೆ ಯಾರಿಗೂ ಆಗ್ತಾ ಇಲ್ಲ. ಒಬ್ಬ ಎಮ್ಮೆ ಕದ್ದವನಿಗೆ 22 ವರ್ಷದ ನಂತರ ಶಿಕ್ಷೆ ಆಗಿದೆ. ಒಂದು ಪೋಸ್ಟ್ ನೋಡಿದೆ ನಾನು ಫೇಸ್ಬುಕ್ಕಲ್ಲಿ. ಎಮ್ಮೆ ಕದ್ದ ಒಬ್ಬ ರೈತನಿಗೆ 22 ವರ್ಷದ ನಂತರ ಶಿಕ್ಷೆ ಆಗಿದೆ ಅಂತೆ. ಒಂದು 17 ವರ್ಷದ ಅಪ್ರಾಪ್ತ ಬಾಲಕಿಯನ್ನು ಕೊಂದ ಅತ್ಯಾಚಾರಿ ಈವಾಗಲೂ ಬೆಂಗಳೂರಲ್ಲಿದ್ದಾನೆ. ಒಬ್ಬ ಪ್ರಭಾವಿ ವ್ಯಕ್ತಿ ಅಧಿಕಾರಿಯ ಮಗ, ಹೇಳ್ತಾ ಇದ್ದೀನಿ ನಾನು, ಅವನೇ ನನ್ನ ಅಗೇನ್ಸ್ಟ್ ಕೇಸ್ ಹಾಕಿದ್ದು. 5 ಕೋಟಿ ಮಾನನಷ್ಟ ಮೊಕದ್ದಮೆ ನಾನು ಕೊಡ್ಬೇಕಂತ ಅವನಿಗೆ. ಇದಕ್ಕೆ ಕಾನೂನು ಸಹಕರಿಸ್ತಾ ಇಲ್ಲ. ಈಗ ಮರು ತನಿಖೆಯ ವಿಚಾರ ಬಂದಿದೆ. ಇಲ್ಲಿ ಇನ್ನು ನನಗೆ ಒಬ್ರು ಕೇಳಿದ್ರು ಶಿಕ್ಷೆ ಆಗುತ್ತಾ ಅಂತ. ನಾನು ಹೇಳಿದೆ ಶಿಕ್ಷೆ ಆಗೋದು ಡೌಟು, ಆದರೆ ಜಗತ್ತಿಗೆ ಗೊತ್ತಾಗುತ್ತೆ ಅವನೇ ಆರೋಪಿ ಅಂತ. ಆ 3+1 ಇದ್ದಾರಲ್ಲ, ಅವರೇ ಆರೋಪಿಗಳು. ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇನ್ನು ಕಾನೂನಿನ ಇದರಲ್ಲಿ ಅವನಿಗೆ ಶಿಕ್ಷೆ ಆಗುವುದಿಲ್ಲ. ಯಾಕಂದರೆ ಇದು ನನಗೆ ಬಹಳಷ್ಟು ಹಿಂದೆನೇ ಗೊತ್ತಿತ್ತು. ಯಾವ ಪ್ರಭಾವಿ ವ್ಯಕ್ತಿಗಳಿಗೂ ಆಗುವುದಿಲ್ಲ. ಯಾಕಂದರೆ ರಾಜಕಾರಣದಲ್ಲಿ ಇರುವವರು ಎಲ್ಲ ಕಳ್ಳರೆ. ನಾನು ಹೆಸರು ಹಿಡಿದು ಹೇಳೋದಿಲ್ಲ. ಒಬ್ಬರೇ ಒಬ್ಬ ರಾಜಕಾರಣಿ, ಭ್ರಷ್ಟ ಅಧಿಕಾರ ಮಾಡಿದ ರಾಜಕಾರಣಿ ಯಾರಾದರೂ ಇದ್ರೆ ನನಗೆ ಹೆಸರಲ್ಲಿ ಸೂಚಿಸಿ ಒಮ್ಮೆ ಈ ಕಮೆಂಟ್ ಬಾಕ್ಸಲ್ಲಿ. ಒಬ್ಬ ಒಬ್ಬ ರಾಜಕಾರಣಿ ಸೂಚಿಸಿ ನನಗೆ ಆ ವಿಷಯ. ಮತ್ತು ಮರುತನಿಖೆ ವಿಚಾರವನ್ನು ಸ್ಪಷ್ಟವಾಗಿ ಹೇಳ್ತೀನಿ. I think ಒಂದು 2 ವಾರಗಳ ಹಿಂದೆ ಕುಸುಮಕ್ಕ ಮತ್ತು ಅವರ ಗಂಡ ಅಂದರೆ ಸೌಜನ್ಯನ ತಂದೆ ತಾಯಿ ಬೆಂಗಳೂರಿಗೆ ಬಂದಿದ್ದರು. ನಾನು ಇದ್ದೆ ಆ ಸಂದರ್ಭದಲ್ಲಿ. ಮಹೇಶ್ ಅಣ್ಣ ಕೂಡ ಬೆಂಗಳೂರಲ್ಲಿದ್ದರು. ನಮ್ಮ ಟೀಮ್ ಒಂದಿತ್ತು, ಜಯಂತಣ್ಣ ಇದ್ರು, ಎಲ್ಲರಿದ್ರು. ಎಲ್ಲರೂ ಸೇರಿನೇ ಮರು ತನಿಖೆಗೆ ಕೊಟ್ಟಿರೋದು. ನಾನು ಹೋಗಿರಲಿಲ್ಲ ಅಡ್ವೊಕೇಟಲ್ಲಿ ಮಾತಾಡಲಿಕ್ಕೆ, ಎಲ್ಲರೂ ಹೋಗೋದು ಬೇಡ ಅಂತ ನಾನು ಕೆಳಗಿದ್ದೆ. ಆ ವಿಚಾರ ನನಗೆ ಸ್ಪಷ್ಟವಾಗಿ ಗೊತ್ತು. ಕಾನೂನು ಅದಕ್ಕೆ ಅಸ್ತು ಅಂದಿದೆ. ಇದೇ ನಮಗೆ ಆಗಬೇಕಿದ್ದು. ಕೆಲವೊಂದು ವಿಚಾರಗಳನ್ನು ನಾವು ಹೇಳಿರಲಿಲ್ಲ, ಯಾಕಂದರೆ ಗೊತ್ತಾದರೆ ಆಚೆ ಗ್ಯಾಂಗ್ನವರು ನಮಗೆ ಅದಕ್ಕೆ ಸ್ಟೇ ತರ್ತಾರೆ. ಇನ್ನು ಇಲ್ಲಿ ಎಷ್ಟು ಕಾನೂನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅಂತ ನೋಡಬೇಕು ನಮಗೆ. ಯಾಕಂದರೆ ಸಾಕ್ಷಿಗಳು ನಮ್ಮಲ್ಲಿ ಇವತ್ತಿಗೂ ರೆಡಿ ಇದೆ. ಎಲ್ಲಿ ಬೇಕಾದರೂ ಪ್ರೊಡ್ಯೂಸ್ ಮಾಡಲಿಕ್ಕೆ, ಸೌಜನ್ಯನ ಕೊಂದಿದ್ದು ಯಾರು ಅಂತ ಪ್ರೊಡ್ಯೂಸ್ ಮಾಡಲಿಕ್ಕೆ ಅವರು ಎಷ್ಟೇ ಸಾಕ್ಷಿಗಳನ್ನು ನಾಶ ಮಾಡಿದರೂ ಸಾಕ್ಷಿ ನಮ್ಮಲ್ಲಿ ರೆಡಿ ಇದೆ. ಇದೇ ಕಬ್ಬನ್ ಪಾರ್ಕ್ ಸ್ಟೇಷನಲ್ಲಿ ನಾನು SIಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಅವನೇ ಕೊಂದಿದ್ದು, ಅವನೇ ಕೊಂದಿದ್ದು, ನಾನು ಪ್ರೂವ್ ಮಾಡ್ತೀನಿ, ನನಗೊಂದು ಅವಕಾಶ ಕೊಡಿ. ಅದಕ್ಕೆ ನಾನು ಅದರ ಕೋರ್ಟಿಗೆ ಹಾಕಿದ್ದೀನಿ. ಆ ಸಾಕ್ಷಿಯನ್ನು ನಾನು ಪ್ರೊಡ್ಯೂಸ್ ಮಾಡ್ತೀನಿ, ವಿಚಾರಣೆಗೆ ಬರಲಿ. ಆದರೆ ಅವನು ಬರಬೇಕು. ಆರೋಪಿ ಅಂತ ಯಾರು ನನ್ನ ಅಗೇನ್ಸ್ಟ್ ಕೇಸ್ ಹಾಕಿದಾನಲ್ಲ, 5 ಕೋಟಿದು ಕೇಸು ಮಾನನಷ್ಟ ಮೊಕದ್ದಮೆ, ನಾನು ಅವನನ್ನು ಬೆರಳು ತೋರಿಸ್ತಾ ಇದ್ದೀನಿ ಅಂತ ಇವಾಗಲೂ ಹೇಳ್ತಾ ಇದ್ದೀನಿ ನಾನು, ಅವನೇ ಕೊಂದಿದ್ದು. ಬೇಕಾದರೆ ಈ ಲೈವಿನದ್ದೊಂದು ಪ್ರಿಂಟ್ಔಟ್ ತೆಗೆದು ಇನ್ನೊಂದು ನೋಟಿಸ್ ಕಳಿಸಿ. ಹೇಗೂ 5 ಕೋಟಿ ಕೊಡಬೇಕು ನಾನು ಅವನಿಗೆ. 5 ಕೋಟಿ ಅವನಿಗೆ ಗತಿ ಇಲ್ಲ ಅಂದರೆ ಬೇಡಲಿ, ನಮ್ಮ ಧರ್ಮಸ್ಥಳದ ದೇವರ ಹುಂಡಿಯ ದುಡ್ಡಿದೆ, ತಿನ್ಲಿ ಅವನು. ಕೇಸ್ ಹಾಕ್ತಾ ಕೂತ್ಕೊಳ್ಳೋದಲ್ಲ, ಹೆಣ್ಮಕ್ಳ ಮೇಲೆ ಪೌರುಷ ತೋರಿಸೋದಲ್ಲ ನಿನ್ನ ಇದು. ನಾನು ಕೇಳ್ತಾ ಇದ್ದೀನಿ ಆ ಮಗುವಿಗೆ, ಧರ್ಮಸ್ಥಳದ ಯಾವ ಮಗು ಮಗು ಅಂತಾನೆ ಅಲ್ಲ, ಆ ಮಗುವಿಗೆ ಕೇಳ್ತಾ ಇದ್ದೀನಿ ನಾನು, ದುಡ್ಡಿಲ್ಲ ಅಂದರೆ ನೀನು ಬೇಡು, ಭಿಕ್ಷೆ ಬೇಡು, ಆಯ್ತಾ? ನಮ್ಮ ಧರ್ಮಾಧಿಕಾರಿಗಳು, ನಿಮ್ಮ ಧರ್ಮಾಧಿಕಾರಿಗಳು ಇದ್ದಾರಲ್ಲ ದೊಡ್ಡಪ್ಪ, ಕೇಳು. ಆ ಭಕ್ತರ ದುಡ್ಡಿನಲ್ಲಿ ನನಗೂ ಕೊಡು, ನನಗೆ ಮೋಜು ಮಸ್ತು ಮಾಡಲಿಕ್ಕೆ ಕೊಡು. ಈ ಹೆಣ್ಮಕ್ಳ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿ ತೋರಿಸುವುದಲ್ಲ ನಿನ್ನ ಪೌರುಷ. ಮೊನ್ನೆ ನಿನಗೆ ನಾನು ಕಾಲ್ ಮಾಡಿದ್ದೆ, ಇದೇ ನಿಶ್ಚಲ್ ಜೈನ್ ಅನ್ನೋನಿಗೆ ನಾನು ಕಾಲ್ ಮಾಡಿದ್ದೆ. ಯಾಕಂದ್ರೆ ಅವನ FIR ಕಾಪಿಯಲ್ಲಿ ಅವನ ಅಡ್ರೆಸ್ ಇತ್ತು, ಅವನ ಫೋನ್ ನಂಬರ್ ಇತ್ತು ನನ್ನ ಕಡೆ. ಫೋನ್ ಮಾಡಿದೆ, ಇಂಗ್ಲೀಷಲ್ಲಿ ಮಾತಾಡಿದೆ, is it Nischal Jain ಅಂತ. ಎಸ್ ಅಂದ. I am Radhika Kasaragod ಅಂತ ಹೇಳುವಾಗ ಫೋನ್ ಕಟ್ಟು. ನನ್ನ ಮತ್ತು ಮಟ್ಟಣ್ಣನವರ ಮೇಲೆ ಕೇಸ್ ಆಗಿತ್ತು ಒಂದು ಕಹಳೆ ಶಾಂಭಟನ ನ್ಯೂಸಲ್ಲಿ ಒಂದಿತ್ತು, ಅದನ್ನು ಕಳಿಸಿದೆ ವಾಟ್ಸಪ್ಪಲ್ಲಿ. ವಾಟ್ಸಪ್ ಬ್ಲಾಕ್, DP ತೆಗೆದಿಟ್ಟೆ, ಮತ್ತೆ ನೋಡಿದ್ರೆ DP ಇಲ್ಲ. ಇಷ್ಟೇನಾ ನಿನ್ನ ಧೈರ್ಯ? ನೀನು ಧೈರ್ಯ ಇದ್ದರೆ ನಾನು ಬೆಂಗಳೂರಲ್ಲೇ ಇದ್ದೀನಿ, ನನ್ನ ಅಡ್ರೆಸ್ ಕೊಡ್ತೀನಿ, ನನ್ನ ಫೋನ್ ನಂಬರ್ ಇದೆ, ಬಂದು ಎದುರಿಗೆ ಹೋರಾಡು ನೀನು ಗಂಡಸಾಗಿದ್ರೆ. ನಿಶ್ಚಲ್ ಜೈನ್ಗೆ ಹೇಳ್ತಾ ಇರೋದು ನಾನು ಇದನ್ನು. ಯಾಕಂದ್ರೆ ನಿಶ್ಚಲ್ ಜೈನ್ ಹೆಸರನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ FIR ಕಾಪಿಯಲ್ಲಿ ಅವನ ಹೆಸರಿದೆ, ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾನೆ ಈ ನಿಶ್ಚಲ್ ಜೈನ್ ಅನ್ನುವ ವ್ಯಕ್ತಿ. ನೀನು ಕೊಲೆ ಮಾಡಿಲ್ಲ ಅಂದ್ರೆ ಸುಮ್ಮನೆ ಇರು ಮಾರಾಯ. ನೀನು ಮಾಡಿಲ್ಲ ಮಾಡಿಲ್ಲ ಅಂತ ಪ್ರೂವ್ ಮಾಡ್ಲಿಕ್ಕೆ ಹೋಗಬೇಡ, ಇಲ್ಲಾಂದ್ರೆ ನೀನು ಮಾಡಿಲ್ಲ ಅಂತ ಪ್ರೂವ್ ಮಾಡು. ನೀನು ಮಾಡಿದ್ದೆ ಅಂತ ನಾನು ಪ್ರೂವ್ ಮಾಡ್ತೀನಿ, ನೀನು ಮಾಡಿಲ್ಲ ಅಂತ ನಿನಗೆ ಪ್ರೂವ್ ಮಾಡ್ಬೋದಾ? ಕೆಲಸಕ್ಕೆ ತೊಂದರೆ ಕೊಡ್ತೀರಿ ಬಂದು ಆಫೀಸ್ಗೆ, ಫ್ಯಾಮಿಲಿಗೆ ಟಾರ್ಚರ್ ಮಾಡ್ತೀರಿ, ಟಾರ್ಗೆಟ್ ಮಾಡ್ತೀರಿ. ಬಹಳಷ್ಟು ಜನ ಹೋರಾಟದಲ್ಲಿ ಯಾಕಿಲ್ಲ ಅಂದ್ರೆ ಇದೇ ವಿಷಯಕ್ಕೆ ಫ್ಯಾಮಿಲಿ ಟಾರ್ಗೆಟ್ ಮಾಡ್ತಾರೆ, ಮಕ್ಕಳಿಗೆ ತೊಂದರೆ ಕೊಡ್ತಾರೆ, ಗಂಡನಿಗೆ ತೊಂದರೆ ಕೊಡ್ತಾರೆ, ಮನೆಯವರನ್ನ ಎಲ್ಲರನ್ನ ವಿಚಾರ ಕೇಳಿತಾರೆ. ನೋಡಿದೆ ಫೇಸ್ಬುಕ್ಕಲ್ಲಿ ನನ್ನ ಬಗ್ಗೆ ಹತ್ತು ಹಲವಾರು ಪೋಸ್ಟ್ಗಳಿದೆ. ನಾನು ತಲೆ ಕೆಡಿಸ್ಕೊಂಡಿಲ್ಲ ಅದರ ಬಗ್ಗೆ, ಯಾಕಂದ್ರೆ ನನಗೆ ನಾನು ಯಾರು ಅಂತ ಗೊತ್ತು, ನನ್ನ ಮನೆಯವರಿಗೆ ನಾನು ಯಾರು ಅಂತ ಗೊತ್ತು. ಏನೇನೋ ಅಪವಾದಗಳಿದೆ. ಇವತ್ತು ನಿನ್ನೆ ಮೊನ್ನೆ ಎಲ್ಲ ನೋಡ್ತಾ ಇದ್ದೆ ಪೋಸ್ಟ್ಗಳು. ನಾನು ಸುಮ್ಮನೆ ಯಾಕಂದ್ರೆ ನನಗೆ ಅದು ಅವರ ಹಿಂದೆ ಹೋಗೋ ಟೈಮೇ ಇಲ್ಲ. ಆದರೆ ಇವನನ್ನ ಮಾತ್ರ ನಾನು ಬಿಡಲ್ಲ. ಇನ್ನೊಂದು ವಿಚಾರ ನಾನು ಮಾತಾಡ್ಲಿಕ್ಕೆ ಇರೋದು ಈ ಸೌಜನ್ಯ ವಿಚಾರಕ್ಕೆ ಲಿಂಕ್ ಮಾಡ್ತೀನಿ. ಆದರೆ ನಾನು ಹೆತ್ತವರ ಪರ್ಮಿಷನ್ ಇಲ್ಲ, ನನಗೆ ಅವರ ಹೆತ್ತವರು ಯಾರು ಅಂತ ಗೊತ್ತಿಲ್ಲ. ನಿನ್ನೆ ಒಂದು ಅಲ್ಲಿ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಾಳೆ SDM ಸಂಸ್ಥೆಯವಳು, ಇದರ ಬಗ್ಗೆ ಹೆಚ್ಚಿಗೆ ಮಾತಾಡಲ್ಲ. ನಾನು ಹೇಳ್ತಾ ಇರೋದು ಅದಿಬ್ಬರು ಶಿಕ್ಷಕರಿಗೆ, ಹೇಗೆ ಇಲ್ಲಿ ಮಂಗಳೂರಲ್ಲಿ ಆ ಶಿಕ್ಷಕಿಯನ್ನು ಅಮಾನತು ಮಾಡಿದಾರ, ಅದಕ್ಕಿಂತ ದೊಡ್ಡ ಪ್ರಕರಣ ಅದು ಧರ್ಮಸ್ಥಳದಲ್ಲಿ ಆಗಿದೆ SDM ಸಂಸ್ಥೆ ಮೇಲೆ. ಆ ಇಬ್ಬರು ಇವರನ್ನ ಯಾರು ಶಿಕ್ಷಕರನ್ನ ಆ ಶಾಲೆಯಿಂದ ಅಮಾನತುಗೊಳಿಸಲೇಬೇಕು. ಎಲ್ಲರೂ ಕಾಮಾಂಧರೇನಾದರು? ಆ ಡ್ರಾಯಿಂಗ್ ಮಾಸ್ಟ್ರಿಗೆ ಆ ಮಗುವಿಗೆ ಕಲಿಸೋದು ಬಿಟ್ಟು ಅವಳ ವೈಯಕ್ತಿಕ ವಿಚಾರ ಯಾಕೆ? ಅವಳಿಗೆ ಇನ್ನೊಬ್ಬರ ಜೊತೆ ರಿಲೇಶನ್ಶಿಪ್ ಇತ್ತಂತೆ, ಅದು ಇವನಿಗೆ ಸಹಿಸ್ಲಿಕ್ಕಾಗಲಿ ಅಂತ ಇವನ ಕಣ್ಣು ಅವನ ನನಗೆ ಕೇಳಿ ಬಂದ ವಿಚಾರ ಸತ್ಯ ಏನು ಅಂತ ಗೊತ್ತಿಲ್ಲ. ಆದರೆ ಅವರ ಹೆತ್ತವರ ಪರ್ಮಿಷನ್ ಇಲ್ಲದೆ ನಾನು ಅದರ ಬಗ್ಗೆ ಮಾತಾಡೋದಿಲ್ಲ. ಇನ್ನು ಅವರ ಹೆತ್ತವರು ಯಾರ ಪರ ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಈ ಹಿಂದೆ ಕೃಷ್ಣಗಾಣಿಗೆ ಅಂತ ಒಬ್ಬರು ಇದು ಅವರು ಇದರಲ್ಲಿ ನೀರಿನ ತೊಟ್ಟಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡ್ರಲ್ಲ, ಸ್ವಂತ ಮಗಳೇ ಕಾಲ್ ಮಾಡಿ ನನಗೆ ಹೇಳಿದಾಳೆ ಅದನ್ನು ಪ್ರಚಾರ ಮಾಡಬೇಡಿ ಅಂತ. ಯಾಕಂದ್ರೆ ಅವರಿಗೆ ಇರೋಕ್ಕೆ ಮನೆ ಮತ್ತು ಅವರ ತಮ್ಮನಿಗೆ ಏನೋ ರಿಕ್ಷಾವನ್ನು ಅವರು ಧರ್ಮಸ್ಥಳದವರು ಕೊಟ್ಟು ಕೇಸ್ ಕ್ಲೋಸ್ ಮಾಡಿದ್ದಾರೆ. ದುಡ್ಡಿನ ಆಮಿಷಕ್ಕೆ ಅವರು ಬಲಿಯಾಗಿದ್ದಾರೆ. ಸೌಜನ್ಯನ ತಂದೆ ತಾಯಿ ಈ ಧರ್ಮಾಧಿಕಾರಿಗಳ ದುಡ್ಡಿನ ಆಮಿಷಕ್ಕೆ ಬಲಿಯಾಗಲಿಲ್ಲ. ಈವನ್ ಪೇಜಾವರ ಶ್ರೀ ಸ್ವಾಮೀಜಿಗಳು ಕೂಡ 10,000 ತಗೊಂಡು ಧರ್ಮಸ್ಥಳದ ಹೆಸರು ಎತ್ತಬೇಡ ಅಂದಿದ್ದಾರೆ. ನಾನು ಕೇಳ್ತಾ ಇರೋದು, ಒಬ್ಬರೇ ಒಬ್ರು ರಾಜಕಾರಣಿಗಳು, ವಸಂತ್ ಬಂಗೇರರು ಬಿಟ್ರೆ, ಜನಾರ್ದನ ಪೂಜಾರಿಯವರು ಬಿಟ್ರೆ ಯಾರು ಬಂದಿದ್ದಾರೆ ಸೌಜನ್ಯ ವಿಚಾರಕ್ಕೆ? ಯಾಕಂದ್ರೆ ಸೌಜನ್ಯ ವಿಚಾರ ಎತ್ತಿದ್ರೆ ಅವರಿಗೆ ರಾಜಕೀಯಕ್ಕೆ ಹೋಗ್ಲಿಕ್ಕೆ ಆಗಲ್ಲ. ಅಷ್ಟು ಪವರ್ ಇದೆ ನಮ್ಮ ಧರ್ಮಾಧಿಕಾರಿಗಳಿಗೆ. ಹೇಳಲಿಕ್ಕೆ ಧರ್ಮಾಧಿಕಾರಿ ಕೇಸು 355 ಇದೆ, ಕ್ರಿಮಿನಲ್ ಕೇಸುಗಳ ಸಮೇತ ಇದೇ ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಮೇಲೆ. ಯಾಕೆ ಆಕ್ಷನ್ ತಗೊಂಡಿಲ್ಲ? ನಾವೊಂದು ಫೋನ್ ಮಾಡಿ ಮಾತಾಡಿದರೆ ನಮ್ಮ ಮೇಲೆ ಕೇಸಾಗುತ್ತೆ. ನಾವು ಸಾಧಾರಣ ಜನ, ಅವರು ಧರ್ಮಾಧಿಕಾರಿಗಳು. ಇದು ನಮ್ಮ ಕಾನೂನ? ನಾನು ಕೇಳ್ತಾ ಇರೋದು, ಇಡೀ ಲೋಕನೇ ನೋಡಿದ್ರು ನನಗೆ ಪ್ರಯೋಜನ, ನಂಗೆ ಬೇಜಾರಿಲ್ಲ, ನನಗೆ ಅದಕ್ಕೆ ವಿಷಯ ಬೇಕು, ಇದಕ್ಕೆ ಆನ್ಸರ್ ಬೇಕು ನನಗೆ. ಪೊಲೀಸ್ ಅಧಿಕಾರಿಗಳಿಗೆ ನಾನು ಕ್ವಶನ್ ಮಾಡ್ತಾ ಇರೋದು, ನಾವೊಂದು ಫೋನ್ ಮಾಡಿ ಮಾತಾಡಿದರೆ ಸೌಜನ್ಯ ವಿಚಾರದಲ್ಲಿ ನಮ್ಮ ಮೇಲೆ ಕೇಸ್ ಹಾಕ್ತೀರಾ, ನಮ್ಮನ್ನು ಸ್ಟೇಷನಿಗೆ ಕರೆಸ್ತೀರಾ, ನಮ್ಮನ್ನು ಆರೋಪಿತರ ಪ್ರಶ್ನೆ ಮಾಡ್ತೀರಾ? ಅದೇ ಧರ್ಮಾಧಿಕಾರಿ 355 ಕೇಸಾದ ಧರ್ಮಾಧಿಕಾರಿ ಇದ್ದಾನಲ್ಲ ಅಲ್ಲಿ ಕೂತ್ಕೊಂಡು ಧರ್ಮಸ್ಥಳ ಏರಿಯಾದಲ್ಲಿ, ಅವರ ಮೇಲೆ ಕೇಸ್ ಹಾಕಿ ಅದನ್ನು ವಿಚಾರಣೆ ಮಾಡಿ ನೀವು. ಕಾನೂನು ಎಲ್ಲರಿಗೂ ಒಂದೇ. ಭಾರತದ ಸಂವಿಧಾನದಲ್ಲಿ ಕಾನೂನು ಎಲ್ಲರಿಗೂ ಒಂದೇ. ಬಡವನಿಗೊಂದು ಕಾನೂನು, ಶ್ರೀಮಂತನಿಗೊಂದು ಕಾನೂನು ಇಲ್ಲ. ಇವತ್ತು ನನಗೆ ಈಗ ಹೋಗ್ಲಿಕ್ಕಿದೆ ಸಂಜೆ ಪೊಲೀಸ್ ಸ್ಟೇಷನ್ಗೆ. HSR ಸ್ಟೇಷನಲ್ಲಿ 30/12/2023ರಂದು ನಾನೊಂದು ಕೇಸ್ ಕೊಟ್ಟಿದ್ದೆ. ನನ್ನ ಆಫೀಸಿಗೆ ತೊಂದರೆ ಕೊಡ್ತಾ ಇದ್ದಾರೆ, ನನ್ನ ಫೇಸ್ಬುಕ್ಕಲ್ಲಿ ನನ್ನ ಆಫೀಸ್ ಮ್ಯಾನೇಜರ್ ನಂಬರ್ ಶೇರ್ ಮಾಡಿ ಇವಳನ್ನು ಕೆಲಸದಿಂದ ತೆಗೆದು ಹಾಕಬೇಕು ಅಂತ ಬೆದರಿಕೆ ಕೊಡ್ತಾ ಇದ್ದಾರೆ ಅಂತ. ಆ ಕೇಸ್ ಅಲ್ಲೇ ಇತ್ತು. 15 ದಿವಸ ಬಿಟ್ಟು ಹೋದೆ ಫಾಲೋಅಪ್ ಮಾಡಲಿಕ್ಕೆ. ಇಮೇಲ್ ಕಳಿಸಿ ಅಂದರು, ಅದರೆಲ್ಲ ಡಾಕ್ಯುಮೆಂಟ್ಸ್ ಅನ್ನು ಕಳಿಸ್ತಾ ಬಂದೆ. ಇಲ್ಲಿವರೆಗೆ ಒಂದೇ ಒಂದು ಕಾಲ್ ನನಗೆ ಆ ಪೊಲೀಸ್ನವ್ರದ್ದು ಬಂದಿಲ್ಲ. ನೀವೇನು ಮಾಡ್ತಾ ಇದ್ದೀರಾ ಅಲ್ಲಿ ಕೂತ್ಕೊಂಡು ಪೊಲೀಸರು? ಬರ್ತೀನಿ ಸಂಜೆ ನಾನು HSR ಸ್ಟೇಷನ್ಗೆ, ಅಲ್ಲಿಂದ ಲೈವ್ ಹಾಕ್ತೀನಿ ನಾನು, ನನಗೆ ಉತ್ತರ ಬೇಕು. ನನಗೆ ಕೋಣಾಜೆಯಿಂದ ಮೊನ್ನೆ ಒಂದು ಕಾಲ್ ಬರುತ್ತೆ, ನಳಿನಾಕ್ಷಿ ಅನ್ನೋರು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ. ಅದು ವಿಡಿಯೋ ಆಡಿಯೋ ವೈರಲ್ ಆಗಿದೆ, ನಾನು ಪೊಲೀಸರಿಗೆ ಮಾತಾಡಿದೆ. ಒಂದು ನಂಬರ್ ಕೊಟ್ಟದ್ರ ಮೇಲೆ ನನಗೆ ದಕ್ಷಿಣ ಕನ್ನಡ ಪೊಲೀಸರು ಆಕ್ಷನ್ ತಗೋತಾರೆ. ಇಲ್ಲಿ ಬೆಂಗಳೂರಲ್ಲಿ ಏನು ಮಾಡ್ತಾ ಇದ್ದೀರಾ ನಾವು? ನೀವು ಕೇಳ್ತಾ ಇರೋದು ನಾನು. ನಮ್ಮ ಈ ಒಬ್ಬ ಫೇಕ್ ಐಡಿ ಇದ್ದಾನೆ ಇಲ್ಲಿ, ಪ್ರವೀಣ್ ಸುವರ್ಣ ಅಂತ, ಅವನ ಮೇಲೆ ನಮ್ಮ ವಿಜಯ ನಾರವಿಯವರು 2 ತಿಂಗಳ ಮುಂಚೆ ಸೈಬರ್ ಕ್ರೈಮಲ್ಲಿ ಕಂಪ್ಲೇಂಟ್ ಮಾಡಿ ಬಂದಿದ್ದಾರೆ. ಕೆಟ್ಟ ಶಬ್ದಗಳಿಂದ ಪೋಸ್ಟ್, ಕೆಟ್ಟ ಕಮೆಂಟ್ಗಳು ಹಾಕೋದು, ಹೆಣ್ಮಕ್ಳಿಗೆ ಅವಮಾನ ಮಾಡೋದು. ಇಷ್ಟರವರೆಗೆ ಒಂದೇ ಒಂದು ಆಕ್ಷನ್ ತಗೊಂಡಿಲ್ಲ ಪೊಲೀಸರು, ಮಂಗಳೂರಿನ ಸೈಬರ್ ಕ್ರೈಮ್ನವರು. ಯಾಕೆ ತಗೊಂಡಿಲ್ಲ? ಅಲ್ಲಿ ಹೋಗಿ ಶ್ರೀರಾಮನಿಗೆ ಗುಡಿ ಕಟ್ಟಿಸ್ತೀರಾ ನೀವು, ಇಲ್ಲಿ ಹೆಣ್ಣು ಮಕ್ಕಳಿಗೆ ಅವಮಾನ ಆಗ್ತಿದೆ. ಆ ಸೀತಾಮಾತೆ ಅಂತಾರೆ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲ ಹೆಣ್ಣು ಮಕ್ಕಳೇ, ದೇವರು ಅಂತ ಬೇರೆ ಇಲ್ಲ, ಹೆಣ್ಣು ಮಕ್ಕಳು ಬೇರೆ ಅಲ್ಲ. ಯಾಕಂದ್ರೆ ನಿಮ್ಗೆ ಜನ್ಮ ಕೊಟ್ಟ ಒಬ್ರು ತಾಯಿ ಕೂಡ ಹೆಣ್ಣು, ನಿಮ್ಮ ಸಹೋದರಿ ಕೂಡ ಹೆಣ್ಣು, ನಿಮ್ಮ ಮಗಳು ಕೂಡ ಹೆಣ್ಣು, ನಿಮ್ಮ ಹೆಂಡತಿ ಕೂಡ ಹೆಣ್ಣು. ಯಾರ ಬಗ್ಗೆ ಕೆಟ್ಟ ಕಮೆಂಟ್ ಮಾಡುವಾಗಲೂ ನಿಮ್ಮ ಅಮ್ಮನ ಮುಖ ನಿಮ್ಗೆ ನೆನಪು ಬರಲಿ. ನಿಮ್ಮ ಹೆಂಡತಿ ಮೇಲೆ ನಿಮ್ಗೆ ಪ್ರೀತಿ ಇಲ್ಲದಿರ್ಬೋದು, ನಿಮ್ಮ ಮಗಳ ಮೇಲೆ ನಿಮ್ಗೆ, ಅಕ್ಕ ತಂಗಿಯರ ಮೇಲೆ ನಿಮ್ಗೆ ಪ್ರೀತಿ ಇಲ್ಲ, ನಿಮ್ಮ ಜನ್ಮ ಕೊಟ್ಟ ಅಮ್ಮನ ಮುಖ ನಿಮ್ಗೆ ನೆನಪಿಗೆ ಬರಲಿ. ಪ್ರತಿಯೊಂದು ಹೆಣ್ಣನ್ನು ಕೂಡ ಅದೇ ದೃಷ್ಟಿಯಿಂದ ನೋಡಿ ನೀವು, ತಾಯಿ ಅಂತ ರೀತಿಯಲ್ಲಿ ಗೌರವಿಸಿ.
ಅಷ್ಟು ಅವಾಚ್ಯ ಅಸಭ್ಯ ಶಬ್ದಗಳಿಂದ ಕಮೆಂಟ್ ಮಾಡುವ ನಾನು ಪ್ರವೀಣ್ ಸುವರ್ಣ, ಅದು ಫೇಕ್ ಐಡಿ ನಮಗೆ ಗೊತ್ತು, ಸೌಜನ್ಯನ ಫೋಟೋ ಇಟ್ಕೊಂಡು ಅವನು ಕಮೆಂಟ್ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಏನೇನೋ ಹಾಕ್ತಾ ಇದ್ದಾನೆ ಪೋಸ್ಟ್ಗಳಲ್ಲಿ. ಇವರ ಹಿಂದೆ ಹೋಗ್ಲಿಕ್ಕೆ ನಮಗೆ ಟೈಮ್ ಇಲ್ಲ, ಯಾಕಂದ್ರೆ ಇಲ್ಲಿ ಪೊಲೀಸರು ಏನು ಕೆಲಸ ಮಾಡ್ತಾ ಇಲ್ಲ. ಸತ್ಯ ಹೇಳ್ತೀನಿ, ಪೊಲೀಸ್ ಇಲಾಖೆ ಏನೂ ಕೆಲಸ ಮಾಡ್ತಾ ಇಲ್ಲ. ಒಂದೆರಡು ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಕೂಡ ಇಂಥ ಇಲಾಖೆ ಇಲ್ಲಿ ಕೆಲಸ ಮಾಡೋದು ಒಂದು ಅವಮಾನ ನಾನು ಹೇಳ್ತಾ ಇದ್ದೀನಿ. ಅಡ್ವೊಕೇಟ್ಸ್ಗಳು ದುಡ್ಡಿನ ಹಿಂದೆ ಸಾಯ್ತಾರೆ, ವಕೀಲರು ದುಡ್ಡು ಕೊಡದಿರಲಿ ಕೆಲಸನೇ ನಡೆಯಲ್ಲ, ಲಂಚ ಕೊಡದಿದ್ರೆ ಒಂದು ಕೆಲಸ ನಡೆಯಲ್ಲ ಇಲ್ಲಿ. ಆಗ್ಲಿಕ್ಕೆ ನಂಗೂ ಕೊಡೋಕೆ ಕೆಲವು ಕೇಸುಗಳಿದೆ ಪೊಲೀಸ್ ಸ್ಟೇಷನ್. ಹೋದ ಇದೇ ಕತೆ, ಅರ್ಜಿ ತಗೊಂಡು ಬರ್ತೀವಿ, ಅದಕ್ಕೊಂದು ಹೆಚ್ಚು ಫೋರ್ಸ್ ಮಾಡಿದ್ರೆ ಅದಕ್ಕೊಂದು ರಿಸಿಪ್ಟ್ ಕೊಡ್ತಾರೆ, ಇಲ್ಲಾಂದ್ರೆ ಕೇಸೇ ತಗೊಳ್ಳಲ್ಲ ಇಲ್ಲಿ. ನಾನು ಕೇಳ್ತಾ ಇರೋದು. ಇನ್ನು ಮಂಗಳೂರಿನ ವಿಷಯಕ್ಕೆ ಬರ್ತೀನಿ, ಯಾಕಂದ್ರೆ ನಾನು ಇವತ್ತು ಬೆಳಗಿನಿಂದ ಒಂದೆರಡು ಪೋಸ್ಟ್ ಹಾಕಿದೆ, ಅದ್ರ ಬಗ್ಗೆ ಕೆಲವರೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ, ನೀವು ಹಿಂದೂ ಅಲ್ವಾ ಅಂತ. ಹೌದು, ನಾನು ಜಾತಿ ಹೇಳಲ್ಲ, ಆದರೆ ನಾನು ಜಾತಿಯಲ್ಲಿ ಹಿಂದೂ, ಹಿಂದೂ ಧರ್ಮವನ್ನು ಪಾಲಿಸುವವಳು, ಹಿಂದೂ ಧರ್ಮದಲ್ಲಿ ಶ್ರೇಷ್ಠವಾದ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವಳು, ಅದನ್ನ ಪಾಲಿಸ್ತಾ ಬರುವವಳು. ಬ್ರಾಹ್ಮಣರಿಗೆ ಎರಡು ಪಂಗಡಾಗಿದೆ, ವೆಜ್ ಬ್ರಾಹ್ಮಣರು ಮತ್ತು ನಾನ್ ವೆಜ್ ಬ್ರಾಹ್ಮಣರು. ನಾನು ಪ್ಯೂರ್ ವೆಜ್ ಬ್ರಾಹ್ಮಣರು. ಆದ್ರೆ ಎಲ್ಲಿಯೂ ನಾನು ಜಾತಿ ಹೇಳ್ಕೊಳ್ಳಲ್ಲ, ಯಾಕಂದ್ರೆ ನನ್ನ ಅಪ್ಪ ನನಗೆ ತಿಳಿಸಿದ್ದು, ಚಿಕ್ಕ ಮಗು ಇರುವಾಗಲೇ ನನಗೆ ತಿಳಿಸಿದ್ದು, ಗುರುಗಳು ಒಬ್ಬರೇ, ನಾರಾಯಣ ಗುರುಗಳು, ಅವರನ್ನು ನನಗೆ ಹೇಳಿದ್ದು ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಮನುಷ್ಯನಿಗೆ ಅಂತ. ಮಾನವ ಧರ್ಮ, ಮಾನವೀಯತೆ, ಇದು ಬಿಟ್ಟರೆ ನಾನು ಯಾವುದನ್ನು ಗಮನಿಸಿಲ್ಲ. ನಂಗೆ ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಭೇದಭಾವ ಮಾಡಕ್ಕೆ ಬರಲ್ಲ, ಮಾಡೋಕ್ಕೂ ಆಗಲ್ಲ. ನಮ್ಮ 5 ಮಕ್ಕಳು ಕೂಡ, ನಾನು ನನ್ನ ಅಪ್ಪನಿಗೆ ಹುಟ್ಟಿದ 5 ಮಕ್ಕಳು ಕೂಡ ನಾವು ಯಾವುದೇ ರೀತಿಯಲ್ಲಿ ಯಾರಿಗೂ ತಾರತಮ್ಯ ಮಾಡಲ್ಲ. ಅವ ಹಿಂದೂ, ಅವ ಮುಸ್ಲಿಂ, ಅವ ನಾವು, ಅವರು ಮನುಷ್ಯರು. ನಮ್ಮ ಮನೆಯೊಳಗೆ ದೇವರ ಕೋಣೆಯೊಳಗೂ ನಮ್ಮ ಹಿಂದೂ ಮುಸ್ಲಿಮರಿಗೆ ಪ್ರವೇಶವಿದೆ, ಅಹಿಂದೂಗಳಿಗೆ ನಾವು ಭೇದ ಭಾವ ಮಾಡಿಲ್ಲ, ಮಾಡುವುದೂ ಇಲ್ಲ. ಸೊ ನಾನು ಅದಕ್ಕೆ ಸ್ಪಷ್ಟೀಕರಣ ಕೊಡೋಕೆ ಅಂತಲೇ ಇವತ್ತು ನಾನು ಬಂದೆ. ನಿನ್ನೆ ನಾನೊಂದು ಪೋಸ್ಟ್ ನೋಡಿದೆ, ಮೊನ್ನೆಯಿಂದ ಆಗ್ತಾ ಇದೆ ಅದು. ಒಂದು ಅಧ್ಯಾಪಕಿ ಹಿಂದೂ ರಾಮನ ಬಗ್ಗೆ ಅವಮಾನ ಮಾಡಿದ್ದು. ನಿಜವಾಗಿ ಅಧ್ಯಾಪಕಿಗೆ ಅಗತ್ಯ ಇರಲಿಲ್ಲ, ತಪ್ಪು ಮಾಡಿದ್ದು, ಅದಕ್ಕೆ ಕ್ರಮ ಕೂಡ ಕೈಗೊಳ್ಳಲಾಗಿದೆ. ಇವತ್ತು ಈಗಷ್ಟೇ ನಾನೊಂದು ವಿಡಿಯೋ ನೋಡಿದೆ, ಅವರ ಹೆಡ್ ಮಿಸ್ಸಸ್ ಒಂದು, ಅವರ 60 ವರ್ಷದಿಂದ ಇರುವ ಶಾಲೆ, ಬಹಳಷ್ಟು ಹಿಂದೂ ಮಕ್ಕಳಿದ್ದಾರೆ, ಇಲ್ಲಿವರೆಗೆ ಅಲ್ಲಿ ಅಂಥ ಘಟನೆ ಆಗಿಲ್ಲ. ಆ ಶಿಕ್ಷಕಿಗೆ ಶಿಕ್ಷೆ ಆಗಿದೆ, ಕ್ಲೋಸ್ ಆಗಿದೆ ಮ್ಯಾಟ್ರು. ಅದನ್ನು ಹಿಡ್ಕೊಂಡು ನಮ್ಮ ವೇದವ್ಯಾಸ ಕಾಮತರು, ನಮ್ಮಲ್ಲ ನಿಮ್ಮ ಊರಿನ ಮಂಗಳೂರಿನ, ಯಾಕಂದ್ರೆ ನಾನು ಈ ರಾಜಕಾರಣಿಗಳಿಗೆ ರೆಸ್ಪೆಕ್ಟ್ ಕೊಡಲ್ಲ, ನನಗೆ ಅವರು ವೇಸ್ಟ್ ಪರ್ಸನ್ ಅಂತ ಹೇಳ್ತೇನೆ ನಾನು ಎಲ್ಲ ರಾಜಕಾರಣಿಗಳು. ಯಾಕಂದ್ರೆ ನಮ್ಮ ಸೌಜನ್ಯ ಪ್ರಕರಣಕ್ಕೆ ಬರದ ಒಬ್ಬೊಬ್ಬ ರಾಜಕಾರಣಿಗಳು, ಒಬ್ಬೊಬ್ಬ ಪತ್ರಕರ್ತರಿಗೆ ಈ ವಿಜಯ ಎಲ್ಲ ಪೇಪರ್ನಲ್ಲಿ, ಮಾಧ್ಯಮಗಳಲ್ಲಿ ಎಲ್ಲ ಪ್ರಸಾರ ಆಗ್ತಿದೆ. ಅದು ವಿಜಯೋತ್ಸವ ಆಚರಿಸಿದ್ರಂತೆ ಶ್ರೀರಾಮನನ್ನು ಹೋಗಿ. ಇಲ್ಲಿ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇದು ಯಾಕೆ ಬೇಕು? ಮಕ್ಕಳು ಯಾಕೆ? ನಿಮ್ಗೆ ಏನು ಧರ್ಮ ಮಕ್ಕಳಿಗೆ ಕಲಿಸ್ಲಿಕ್ಕಿದೆ ಅದು ಮನೆಯಲ್ಲಿ ಕಲಿಸಿ. ನಿಮ್ಮ ಮಕ್ಕಳಿಗೆ ನಾನು ಕೇಳ್ತಾ ಇದ್ದೀನಿ, ಒಂದು ಭಗವದ್ಗೀತೆ ಶ್ಲೋಕ ಓದಕ್ಕೆ ಗೊತ್ತಾ? ಒಂದು ಶ್ಲೋಕ ಹೇಳಕ್ ಗೊತ್ತಾ? ದೇವಸ್ಥಾನಕ್ಕೆ ಹೋಗ್ತಾರಾ? ಬೇಡ. ನಾನು ಹೆಣ್ಣು ಮಕ್ಕಳಿಗೆ ಕೇಳ್ತಾ ಇರೋದು, ಹಿಂದೂ ಹೆಣ್ಣು ಮಕ್ಕಳಿಗೆ ನಾನು ಕೇಳ್ತಾ ಇರೋದು, ಅಮ್ಮಂದ್ರಿಗೆ ಕೇಳ್ತಾ ಇರೋದು, ನಿಮ್ಮ ಮಕ್ಕಳಿಗೆ ಹಣೆಗೊಂದು ಬೊಟ್ಟು, ಇದು ಕುಂಕುಮ, ಮಾನ ಮರ್ಯಾದೆಯಲ್ಲಿ ಬಟ್ಟೆ ಹಾಕೋತಾರ ನೋಡಿ. ಏನೆಲ್ಲ ಏನೇನೋ ಪ್ರದರ್ಶನ ಮಾಡಬಾರ್ದು ಅದನ್ನ ಮಾಡಿ ಕಳಿಸ್ತಾ ಇದ್ದೀರಾ, ಮಕ್ಕಳಿಗೆ ವೇಷ ಕಟ್ಟಿಸ್ತಾ ಇದ್ದೀರಾ, ಪಾಶ್ಚಾತ್ಯ ಸಂಸ್ಕೃತಿಯನ್ನು ಕಲಿಸ್ತಾ ಇದ್ದೀರಾ. ಅದು ಕಲಿಸಿ ಧರ್ಮ ಕಲಿಸುವುದು ನಿಮ್ಮ ಮನೆಯಲ್ಲಿ, ಶಾಲೆಯಲ್ಲಿ ಅಲ್ಲ. ಶಾಲೆಯಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಂಬ ಭೇದ ಭಾವ ಮಾಡಬೇಡಿ. ಇದು ಭಾರತೀಯ ಸನಾತನ ಧರ್ಮದಲ್ಲಿರುವ ಸಂಸ್ಕೃತಿ. ಭಾರತೀಯರಂದ್ರೆ ಅಲ್ಲಿ ಮಹಾತ್ಮ ಗಾಂಧಿ ಹೇಳಿದ್ದಾರೆ, ಈಶ್ವರ ಅಲ್ಲ ತೇರೆ ನಮ್ ಸಬ್ಕೋ ಸನ್ಮತಿ ದೇಗ ಭಗವಾನ್ ಅಂತ. ನಮ್ಮ ರಾಷ್ಟ್ರಧ್ವಜದಲ್ಲಿ 3 ಕಲರ್ ಇದೆ, ಕೇಸರಿ, ಬಿಳಿ, ಹಸಿರು. ನೀವು ಧರ್ಮದ ನೋಡಿದ ಹಿಂದೂಗಳು ಕೇಸರಿ, ಕ್ರಿಶ್ಚಿಯನರು, ನಾನು ಅದಕ್ಕೆ ನನ್ನ ಕಂಪ್ಯಾರಿಸನ್ ಅದು ಬಿಳಿ, ಮುಸ್ಲಿಮರು ಹಸಿರು. ಈ 3 ಕಲರು ರಾಷ್ಟ್ರೀಯ ಬಾವುಟದಲ್ಲಿ ಕೂಡ ಇದೆ. ರಾಷ್ಟ್ರವನ್ನು ಗೌರವಿಸಿ, ರಾಷ್ಟ್ರ ಧ್ವಜವನ್ನು ಗೌರವಿಸಿ. ಮುಸ್ಲಿಮರೇನು ಅಲ್ಪಸಂಖ್ಯಾತರು ಸುಮ್ಮನಿದ್ದಾರೆ, ಅವರು ರೊಚ್ಚಿಗೆದ್ರೆ ಮೊನ್ನೆ ರಾಮ ಮಂದಿರ ಆಗ್ತಿರ್ಲಿಲ್ಲ. ಅವರೇನೋ ಸೈಲೆಂಟ್ ಆಗಿದ್ದಾರೆ, ತುಂಬಾ ಸೈಲೆಂಟ್ ಆಗಿದ್ದಾರೆ. ಅವರಿಗೂ ಬಲ್ಲಿ ಬಾಬರಿ ಮಸೀದಿ ಕಟ್ಟಬಹುದು, ಅಷ್ಟು ದುಡ್ಡಿದೆ ಅವರಲ್ಲಿ, ವಿದೇಶದಿಂದಲೂ ಬರುತ್ತೆ ದುಡ್ಡು. ಏನೋ ಸೈಲೆಂಟ್ ಆಗಿದ್ದಾರೆ. ನಾನು ಅದರ ಬಗ್ಗೆ ಮಾತಾಡುವುದಿಲ್ಲ, ಯಾಕಂದ್ರೆ ಹಲವಾರು ಹಿಂದೂಗಳ ಧಾರ್ಮಿಕ ಭಾವನೆಗೆ ನಾನು ಧಕ್ಕೆ ತರುವುದಿಲ್ಲ. ರಾಮ ಮಂದಿರ ಆಗಿದೆ, ಆಗ್ಲಿ, ಆದ್ರೆ ಶಿಕ್ಷಣ ಸಂಸ್ಥೆಯಲ್ಲಿ ಅದನ್ನು ಹೇಳಿದ್ದು ತಪ್ಪು. ಆ ಶಿಕ್ಷಕಿಗೆ ಇದಾಗಿದೆ. ಅದನ್ನ ಬಿಟ್ಟು ಅದನ್ನೇ ಹಿಡ್ಕೊಂಡು ವಿಜಯೋತ್ಸವ ಆಚರಿಸುವುದಲ್ಲ ನಿಮ್ಮ ಹಿಂದುತ್ವ. ನಾನು ಹೇಳ್ತಾ ಇರೋದು, ನೀವು ನಿಜವಾದ ಹಿಂದೂಗಳಾದ್ರೆ, ನಿಮ್ಮ ಮಕ್ಕಳಿಗೆ ಭಗವದ್ಗೀತೆದು ಒಂದು ಶ್ಲೋಕ ಬರ್ತಾ ಹೇಳಿ, ನಿಮ್ಮ ಮಕ್ಕಳು ಭಜನೆ ಮಾಡ್ತಾರ ಅಂತ ನೋಡಿ. ಅವರು ಮುಸ್ಲಿಮರು ಶುಕ್ರವಾರ ಮಸೀದಿಗೆ ಹೋಗ್ತಾರೆ, ಇಷ್ಟು ಪುಟ್ಟ ಪುಟ್ಟ ಮಕ್ಕಳನ್ನು ಮದ್ರಸ ಕಲಿಸ್ತಾರೆ, ಅವರ ಧಾರ್ಮಿಕ ಶಿಕ್ಷಣ ಕೊಡ್ತಾರೆ. ಇಲ್ಲಿ ಕ್ರಿಶ್ಚಿಯನರು ರವಿವಾರ ದಿವಸ ಚರ್ಚಿಗೆ ಹೋಗ್ತಾರೆ. ನಮ್ಮಲ್ಲೇ ಕ್ವೆಶ್ಚನ್ ಮಾಡ್ಕೊಳ್ಳಿ, ನಮ್ಮ ಮಕ್ಕಳು ಎಷ್ಟು ಜನ ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತಾರೆ, ಹಿಂದೂ ಧರ್ಮವನ್ನು ಆಚರಣೆ ಮಾಡ್ತಾರೆ ಅಂತ. ನಾನು ಹೇಳ್ತೀನಿ, ನಮ್ಮ ಮನೆ ಮಕ್ಕಳು ಕೂಡ ದೊಡ್ಡ ಬೊಟ್ಟು ಹಾಕ್ಲಿಕ್ಕೆ ಒಪ್ಪೋದಿಲ್ಲ, ಚಿಕ್ಕ ಚಿಕ್ಕ ಬೊಟ್ಟು ಹಾಕ್ತಾರೆ ಭಯಪಟ್ಟು. ಯಾಕಂದ್ರೆ ಯಾರು ಕೂಡ ಸಂಸ್ಕೃತಿ ಪಾಲನೆ ಮಾಡ್ತಿಲ್ಲ. ನಿಜವಾದ ಹಿಂದೂಗಳಾದ್ರೆ ಅದು ರಕ್ತದಲ್ಲಿರುತ್ತೆ, ಅದನ್ನ ತೋರಿಸ್ಕೊಡಿಸುವ ಅಗತ್ಯ ಇಲ್ಲ. ಅಲ್ಲಿ ವಿಜಯೋತ್ಸವ ಮಾಡಿ ಜೈ ಶ್ರೀರಾಮ್ ಅಂತ ಕೂಗು, ಶಿಕ್ಷಣ ಸಂಸ್ಥೆ ಎದುರು ಕೂಗು, ಅದನ್ನ ಪ್ರಚಾರ ಮಾಡು, ಇದೆಲ್ಲ ಚುನಾವಣೆಗಿರುವ ಗಿಮಿಕ್. ಇನ್ನೊಬ್ಬ ನಾನು ರಾಜಕಾರಣಿ ಬಗ್ಗೆ ಹೇಳ್ತೇನೆ, ಹರೀಶ್ ಪೂಂಜಾ. ವೇದವ್ಯಾಸರ ಬಗ್ಗೆ ಸ್ವಲ್ಪ ನನಗೆ, ವೇದವ್ಯಾಸ ಕಾಮತ್ರ ಬಗ್ಗೆ ಸ್ವಲ್ಪ ರೆಸ್ಪೆಕ್ಟ್ ಇತ್ತು, ಹೋಯ್ತು ನಿನ್ನೆ ಅದು ಕೂಡ. ಹರೀಶ್ ಪೂಂಜಾ ಎನ್ನುವಂತ ಇನ್ನು ಇವನ ಕ್ಯಾಟಗರಿಯಲ್ಲಿ ತುಂಬಾ ಟ್ರೈನ್ ಆದವರಿದ್ದಾರೆ. ಒಬ್ಬರು ದೀಕ್ಷಿತ್ ಶೆಟ್ಟಿಗಾರ್ ಕೋಣಾಜೆ, ಅಲ್ಲಿ ಒಬ್ಬ ತುಂಬಾ ಇದೆ, ನನಗೆ ಹೆಸರು ಬರ್ತಾ ಇಲ್ಲ. ಇವರೆಲ್ಲ ನನ್ನ ಎಗೇನ್ಸ್ಟ್ ಇದ್ರು, ನಾನು ಕಮ್ಯುನಿಸ್ಟ್ ಅಂತ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿಲ್ಲ, ಪ್ರತಿಯೊಂದು ರಾಜಕೀಯ ಪಕ್ಷದವರನ್ನು ವಿಮರ್ಶೆ ಮಾಡ್ತೀನಿ. ಆಸ್ ಎ ರಿಪಬ್ಲಿಕ್ ಆಫ್ Indian ಆಗಿ ನನಗೆ ಕ್ವಶನ್ ಇದೆ, ನೀವು ಮಾಡ್ತಿರೋದು ಸರಿಯೋ ತಪ್ಪು ಅಂತ, ಆಯ್ತಾ? ಈ ವೇದವ್ಯಾಸ ಕಾಮತ್ರಿಗೆ ಅಲ್ಲಿ ಆ ಹಿಂದೂಗಳನ್ನು ಗೊಳಿಸಿ ಒಂದು ಮಗು ಮಾತಾಡ್ತಿದ್ದೆ, ನಾಳೆ ಮುಂದಿನ ಚೈತ್ರ ಕುಂದಾಪುರ ಆಗುತ್ತೆ, ಅದು ಮುಗೀತು, ಕೇಸ್ ಕ್ಲೋಸ್ಡ್. ಆ ಶಿಕ್ಷಕಿಗೆ ಶಿಕ್ಷೆ ಆಗಿದೆ, ಅಮಾನತುಗೊಳಿಸಲಾಗಿದೆ ಅಂತ ಸ್ಪಷ್ಟೀಕರಣ ನೀಡ್ತಾ ಇದ್ದಾರೆ ಹೆಡ್ ಮಿಸ್ಸಸ್. ಅದಕ್ಕೆ ಮಾಧ್ಯಮಗಳು ಬಂದಿದೆ, ಮುತ್ತಿಗೆ ಸೇರಿದೆ. ಇದೇ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಒಬ್ಬಳು ಹಿಂದೂ ಹೆಣ್ಣಲ್ಲವೇ? ಆಗ ನೀವು ಸತ್ತಿದ್ರ ವೇದವ್ಯಾಸ ಕಾಮತ್ರೆ, ನೀವೀಗ ಸೌಜನ್ಯ ವಿಚಾರ ನಿಮ್ಗೆ ಕಿವಿಗೆ ಹೋಗ್ತಿಲ್ವಾ ಹರೀಶ್ ಪೂಂಜರೆ, ನಳಿನ್ ಕುಮಾರ್ ಕಟೀಲ್ ಅವರೇ? ಬಿಜೆಪಿಯವರಿಗೆ, ಕಾಂಗ್ರೆಸ್ನವ್ರ, ಖಾದರ್ನವರಿಗೆ ಎಲ್ಲರಿಗೂ ಕೇಳೋ, ಎಲ್ಲ ರಾಜಕಾರಣಿ ಕೇಳೋ ಕ್ವಶನ್. ಒಬ್ರು ಒಬ್ರು ಬಂದ್ರೆ ನೀವು ಸೌಜನ್ಯ ಪ್ರಕರಣದಲ್ಲಿ ಇಡೀ ದಕ್ಷಿಣ ಕನ್ನಡ ರೊಚ್ಚಿಗೆದ್ದಿದೆ, ಶಾಂತಿಯುತವಾಗಿ ನಡೀತಾ ಇದೆ ಹೋರಾಟ. ಮುಂದೊಂದು ದಿನ ಇದು ಕ್ರಾಂತಿಯುತ ಹೋರಾಟ ಆಗುತ್ತೆ. mahesh shetty thimarodi ಅವರು ಕರೆ ಕೊಟ್ರೆ ಅಲ್ಲಿ ಜೀವಗಳೇ ಜೀವ. ಇದು ನಾನು ಮುಖ್ಯಮಂತ್ರಿಯವರಿಗೆ ಹೇಳ್ತಾ ಇರೋದು. ಅಷ್ಟು ರೊಚ್ಚಿಗೆದ್ದಿದ್ದಾರೆ ಜನ. ಪ್ರತಿಭಟನೆ ಮಾಡ್ತಾ ಇರ್ಲಿಕ್ಕೆ ನಮ್ಗೆ ಆಗಲ್ಲ. ಮುಂದೊಂದು ದಿನ ಇದು ವಿಪರೀತ ಹಂತಕ್ಕೆ ಹೋಗುತ್ತೆ. ಇದಕ್ಕೆ ತೀರ್ಮಾನ ಆಗ್ಲೇಬೇಕು. ಯಾರೆಲ್ಲ ರಾಜಕಾರಣಿಗಳಿದ್ದಾರೆ ಅವರು ಮುಂದೆ ಬರಬೇಕು. ಮಾಧ್ಯಮದವರಿಗೆ ಹೇಳ್ತಾ ಇರೋದು, ಲಕ್ಷ ಲಕ್ಷ ಡೊನೇಷನ್ ಬರ್ತಾ ಇದೆ ನಿಮ್ಗೆ, ಲಕ್ಷ ಲಕ್ಷ ಅಡ್ವರ್ಟೈಸ್ಮೆಂಟ್ಗೆ. ಉದಯವಾಣಿ ಪತ್ರಿಕೆ ಟಿಶ್ಯೂ ಪೇಪರ್ ಆಗಿದೆ, ಟಾಯ್ಲೆಟ್ಗೆ ಹಾಕಿ ಅಂತ ಹೇಳ್ತಾ ಇದ್ದೀನಿ ನಾನು. ಉದಯವಾಣಿಯನ್ನ, ವಿಜಯ ಕರ್ನಾಟಕ, ಯಾವುದೇ ಒಂದು ಪೇಪರಲ್ಲಿ ನಮ್ಮ ಸೌಜನ್ಯ ಪ್ರಕರಣ ಇದೆಯಾ? ಇಂಜೆಕ್ಷನ್ ಆರ್ಡರ್ ತರ್ತಾರೆ ಇವರು. ಪತ್ರಕರ್ತ ಮಾಧ್ಯಮಕ್ಕೆ ಸತ್ತೋಗಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ನಾನು. ಮಾಧ್ಯಮ ಧರ್ಮ ಏನು ಅಂತ ಕೇಳ್ತಾ ಇದ್ದೀನಿ ನಾನು. ಪ್ರತಿಯೊಬ್ಬ ಪತ್ರಕರ್ತನಿಗೂ ವಸ್ತುನಿಷ್ಠವಾದ ವರದಿ ಮಾಡಿ ನೀವು, ಯಾವುದೇ ಪರವಹಿಸದೆ. ಅಲ್ಲಿ ಧರ್ಮಸ್ಥಳದವರು ನಿಮ್ಗೆ ಲಕ್ಷ ಲಕ್ಷ ಕೊಡ್ತಾರೆ ಅಡ್ವರ್ಟೈಸ್ಮೆಂಟು, ದೀಪೋತ್ಸವದ ಅದರದ್ದು ಇದರದ್ದು, ಅದಕ್ಕೆ ಧರ್ಮಸ್ಥಳದ ಪರ ನಿಂತಿದ್ದೀರಾ ನೀವು. ಒಬ್ಬ ವ್ಯಕ್ತಿಗೆ ಮಾತಾಡ್ಲಿಕ್ಕೆ ಧೈರ್ಯ ಇಲ್ಲ. ಸತ್ಯದ ಪರ ಇರುವವರು ನಮ್ಮ ಜೊತೆ ಇದ್ದಾರೆ ಸೌಜನ್ಯ ಹೋರಾಟದಲ್ಲಿ. ನೀವು ಸೌಜನ್ಯನ ಮಾತ್ರ ಸತ್ತಿದ್ದ ಇದೇ ಕ್ವಶನ್ ಮಾಡಿದ್ದಾರೆ. ಇಲ್ಲ, ಇದೊಂದು ಸೌಜನ್ಯ ಪ್ರಕರಣ ಆದ ಮೇಲೆ ಒಂದೇ ಒಂದು ಅಲ್ಲಿ ಅತ್ಯಾಚಾರ ಪ್ರಕರಣ ಇಲ್ಲ ಧರ್ಮಸ್ಥಳದಲ್ಲಿ. ಅದಕ್ಕಿಂತ ಮೊದಲು 400ಕ್ಕಿಂತ ಹೆಚ್ಚು ಅಲ್ಲಿ ಅತ್ಯಾಚಾರ ಅನಾಚಾರ ಆಗಿದೆ, ಕೊಲೆ ಆಗಿದೆ. ನೆನ್ಪಿಟ್ಕೊಳ್ಳಿ ನೀವು. ಅದು ಒಂದು ಹಿಂದೂ ಕ್ಷೇತ್ರ. ಈ ತಾಕತ್ತಿದ್ರೆ ಈ ವೇದವ್ಯಾಸ ಕಾಮತ್ತರು, ಹರೀಶ್ ಪೂಂಜರು ಸೇರಿ ಅಲ್ಲಿ ಭಗವದ್ಧ್ವಜವನ್ನು ಹಾರಿಸಿ ನಿಮ್ಮ ಹಿಂದುತ್ವವನ್ನು ಅಲ್ಲಿ ತೋರಿಸಿ. ವೀರೇಂದ್ರ ಹೆಗ್ಡೆ ಅವರಿಗೆ ಕೇಳಿ, ಇದು ನಮ್ಮ ದೇವಸ್ಥಾನ ಕೇಳಿ, ನೀವು ಪೌರುಷತ್ವವನ್ನು ತೋರಿಸಿ ಅಲ್ಲಿ ರಾಜಕಾರಣಿಗಳು. ನೀವು ಹಿಂದುವೇ ಆಗಿದ್ರೆ ಆ ಧರ್ಮಸ್ಥಳವನ್ನು ಹಿಂದೂ ಕ್ಷೇತ್ರವನ್ನಾಗಿ ಮಾಡಿ. ಜೈನರ ಅಧೀನತೆ ಇದೆ, ಜೈನರಿದ್ರೂ ಪರವಾಗಿಲ್ಲ, ಅವರು ಹಿಂದೂ ದೇವರನ್ನ ಬಳಸ್ಕೊಂಡು ಹಣವನ್ನ ಯಾವುದು ಯಾವುದಕ್ಕೂ ಬಳಸ್ತಾ ಇದ್ದಾರೆ, ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಅನಾಚಾರ ಮಾಡ್ತಾ ಇದ್ದಾರೆ, ಅತ್ಯಾಚಾರ ಮಾಡ್ತಾ ಇದ್ದಾರೆ. ನಾನು ಜೈನ ಧರ್ಮದ ವಿರೋಧಿ ಅಲ್ಲ, ನಾನು ಯಾವುದೇ ಧರ್ಮದ ವಿರೋಧಿ ಅಲ್ಲ. ಸೌಜನ್ಯ ಪ್ರಕರಣದಲ್ಲಿ ಈ ವಿಷಯ ಮಾತಾಡಬೇಕು. ಇಲ್ಲಿವರೆಗೆ ನಾನು ಯಾವುದೇ ದೇವಸ್ಥಾನದ ವಿಚಾರಕ್ಕೂ ಬಂದಿಲ್ಲ, ಯಾವುದೇ ಧರ್ಮದ ವಿಚಾರಕ್ಕೂ ನಾನು ಬಂದಿಲ್ಲ. ನಾನು ಎಲ್ಲ ಒಂದು ವಿಷಯವನ್ನ ಒಟ್ಟು ಮಾಡಿ ಹೇಳ್ತಾ ಇದ್ದೀನಿ. ಹರೀಶ್ ಪೂಂಜಾ ಎಂಬ ವ್ಯಕ್ತಿ ಈ ಹಿಂದೆ ಇವನು ಮಾಡುವ ಕೆಲಸ ಏನಂದ್ರೆ, ಒಂದಷ್ಟು ಯುವಕರನ್ನ ಹಿಂದುತ್ವ ಹಿಂದೂ ಅಂತ ಹೇಳಿ ಎಳ್ಕೊಂಡು ಅವನು ಮಾಡ್ತಾ ಇರೋದು ಬೇರೆನೇ ಕೆಲಸ, ಅವನ ಬೇಳೆ ಬೇಯಿಸ್ಕೊಳ್ತಾನೆ. ಜನರ ನಡುವೆ ಹಿಂದೂ ಮುಸ್ಲಿಂ ಕೋಮುವಾದ ಸೃಷ್ಟಿ ಮಾಡುದು. ಇನ್ನೊಬ್ಬ ಇದ್ದಾನೆ ಶರಣ್ ಪಂಪುವೆಲ್ ಅಂತ, ಇನ್ನು ದೀಪು ಶೆಟ್ಟಿಗಾರ್, ಇಲ್ಲಿ ದೀಕ್ಷಿತ್ ಶೆಟ್ಟಿಗಾರ್ ಕೋಣಾಜೆ, ಇವರೆಲ್ಲ ಮಾಡ್ತಾ ಇರುವ ಕೆಲಸ ನೀವು ಅರ್ಥ ಮಾಡ್ಕೊಳ್ಬೇಕು. ಹಿಂದೂ ಮುಸ್ಲಿಂ ಎಂಬ ಒಂದು ಗಲಭೆ ಸೃಷ್ಟಿಸಿ ಜನ ನಡುವೆ ಹೊಡೆದಾಡಿ ಕೊನೆಗೆ ಬಲಿಯಾಗುವುದು ಅಲ್ಲಿ ಒಬ್ಬ ಹುಡುಗನೇ ಬಂದವನು. ಹರೀಶ್ ಪೂಂಜನ ಕೊಲೆ ಯಾರು ಮಾಡುವುದಿಲ್ಲ, ಮಾಡುವುದು ಆ ಪ್ರವೀಣ್ ನೆಟ್ಟಗ ಅದಕ್ಕೆ ನಾನು ಪ್ರವೀಣ್ನ ಇದು ನೋಡ್ತಾ ಇದ್ದೆ ಪೋಸ್ಟ್ಗಳು. ಅಲ್ಲಿ ಬಲಿಯಾದ ಒಂದು ಬಡ ಹಿಂದೂ ಯುವಕ. ಹರೀಶ್ ಪೂಂಜನನ್ನು ಯಾರು ಏನು ಮಾಡಿಲ್ಲ, ಆ ಹುಡುಗರನ್ನ ಬಳಸ್ಕೊಳ್ತಾ ಇದ್ದಾನೆ. ನಾನು ಇಂದಿನ ಯುವಕರಿಗೆ ನಾನು ಹೇಳ್ತಾ ಇರೋದು, ನೀವು ಓಟ್ ಹಾಕ್ತೀರಲ್ಲ, ಓಟ್ ಹಾಕಿ, ಹಾಕಬೇಡಿ ಅಂತ ನಾನು ಹೇಳಲ್ಲ. ಉತ್ತಮ ನಾಯಕ ಯಾರಿದ್ದಾನೆ ಅವನಿಗೆ ಓಟ್ ಹಾಕಿ. ಅದೇ ಗೆದ್ದು ಬಂದ ನಾಯಕ ಅವನು ಹಿಂದೂ ಅವನು ಮುಸ್ಲಿಂ ಅಂತ ಭೇದ ಭಾವ ಮಾಡ್ಲಿಕ್ಕಿಲ್ಲ. ಇದು ಭಾರತ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾರೆ. ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಗೆ ಈಕ್ವಲ್ ಆಗಿ ಇಲ್ಲಿ ರೈಟ್ಸ್ ಇದೆ ಪ್ರಜಾಪ್ರಭುತ್ವದಲ್ಲಿ.
ದೇವಸ್ಥಾನದ ವಿಷಯ ನಾನು ಮಾತಾಡೋದಿಲ್ಲ, ಅದು ಅವರವರ ವಿಚಾರ, ಅವರವರ ನಂಬಿಕೆ, ಭಾವನೆ. ದೇವರು ಇದ್ದಾರೆ ಎಂಬುದು ಸತ್ಯ. ಅದು ಒಂದೊಂದು ರೂಪದಲ್ಲಿದ್ದಾರೆ. ಮುಸ್ಲಿಮರು ಅಲ್ಲನನ್ನ ಪ್ರೇ ಮಾಡಿದರೆ, ಪ್ರಾರ್ಥನೆ ಮಾಡಿದರೆ ಇವರು ಯೇಸುವನ್ನ ನಂಬ್ತಾರೆ. ಇನ್ನು ನಾವೇನು ಹೋಗ್ಬಾರ್ದು ಅಂತಿಲ್ಲ, ನಾನು ಹೋಗಿದ್ದೀನಿ ಅತ್ತೂರು ಚರ್ಚಿಗೆ, ನಾನು ಹೋಗಿದ್ದೀನಿ, ಉಳ್ಳಾಳದ ದರ್ಗಕ್ಕೂ ನಾನು ಕಾಣಿಕೆ ಹಾಕಿದ್ದೀನಿ, ನೆನೆಸ್ಕೊಂಡಿದ್ದೀನಿ. ಯಾಕಂದ್ರೆ ನಾನಿರೋದು ಒಂದು ಮುಸ್ಲಿಂ ಸಮುದಾಯದವರ ನಡುವೆ, ನಾನು ಬೆಳೆದಿದ್ದು, ಇದು ಮಾಡಿದ್ದು ನಾನು ಹುಟ್ಟಿನಿಂದ. ಯಾಕಂದ್ರೆ ನಮಗೆ ಅಲ್ಲಿ ಹತ್ತಿರ ದೇವಸ್ಥಾನ ಇಲ್ಲ, ಹತ್ತಿರ ಹೋಗೋ ದಾರಿಯಲ್ಲಿ ಒಂದು ಮಸೀದಿ ಇದೆ. ನಾವು ಎಕ್ಸಾಮಿಗೆಲ್ಲ ಹೋಗುವಾಗ ಒಂದಷ್ಟು ಕಾಣಿಕೆ ಹಾಕಿ ಹೋಗ್ತಿದ್ವಿ. ಅವರು ದೇವರೇ, ದೇವರು ಅಂತ ಒಂದು ಶಕ್ತಿ ಅಷ್ಟೇ ನಂಬ್ಕೊಳ್ಳಿ. ನಮಗೆ 33 ಕೋಟಿ ದೇವರುಗಳಿದ್ದಾರೆ, ಅಷ್ಟು ದೇವಸ್ಥಾನಗಳು ಇದೆ. ಇರಲಿ, ಹಿಂದುತ್ವ ಇರಲಿ, ಅದನ್ನು ಪ್ರದರ್ಶನ ಮಾಡ್ಲಿಕ್ಕೆ ಇರುವುದಲ್ಲ ಹಿಂದುತ್ವ. ಅದು ನಮ್ಮ ರಕ್ತದಲ್ಲಿ ಇರಬೇಕೇ ಹೊರತು, ನಮ್ಮ ಆಚಾರ ವಿಚಾರಗಳಲ್ಲಿ ಇರಬೇಕು ಹೊರತು, ಅದು ರೋಡ್ ಸೈಡಲ್ಲಿ ಪ್ರದರ್ಶನ ಮಾಡುವ ವಿಷಯ ಅಲ್ಲ. ಮಕ್ಕಳ ದಯವಿಟ್ಟು ಹಿಜಾಬು, ಕೇಸರಿ ಶಾಲು ಅಂತ ಮಕ್ಕಳ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತಬೇಡಿ. ನಾನಿದು ಪೇರೆಂಟ್ಸಿಗೆ ಹೇಳ್ತಾ ಇರೋದು. ನಿಮ್ಮ ಮಕ್ಕಳಿಗೆ ಏನು ಸಂಸ್ಕಾರ ಇದೆಯೋ, ಏನು ಧರ್ಮ ಇದೆಯೋ ಅದು ಮನೆಯಲ್ಲಿ ಕಲಿಸಿ. ಶಿಕ್ಷಣಕ್ಕೆ ಹೋದ್ಮೇಲೆ ಅದೊಂದು ಶಿಕ್ಷಣ ಸಂಸ್ಥೆ, ಅಲ್ಲಿ ಅವರು ವಿದ್ಯಾಭ್ಯಾಸಕ್ಕೆ ಹೋಗಬೇಕು ಬಿಟ್ಟರೆ ಅಲ್ಲಿ ಬೇರೆ ಭಾವನೆಗಳು ಬರಬಾರ್ದು. ನಾಳೆ ಇದೇ ಮಕ್ಕಳು ಹೊರಗೆ ಬಂದರೆ, ಇದೇ ಹಿಂದುತ್ವ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ನೀವು ಬೀಜ ಬಿತ್ತಿದ್ರೆ ನಾಳೆ ಅವರು ಮುಂದೆ ಬೆಳೆದು ದೊಡ್ಡವರಾದ್ಮೇಲೆ ಆಚೆ ಈಚೆ ಹೊಡೆದಾಡಿ ಬಡ್ದಾಡಿ ಸಾಯ್ತಾರೆ. ನೆನ್ಪಿಟ್ಕೊಳ್ಳಿ, ನಾನು ಪ್ರತಿಯೊಂದು ಪೇರೆಂಟ್ಸಿಗೆ ಹೇಳ್ತಾ ಇರೋದು. ಯಾಕಂದ್ರೆ ನನಗೆ ನನ್ನಪ್ಪ ಕಲಿಸಿದ ಒಳ್ಳೆ ಪಾಠ ಜೀವನದಲ್ಲಿ ಮಾನವೀಯತೆ ಈಗಲೂ ನಾನು ಫಾಲೋ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರನೇ ನಾನೊಂದು ಸತ್ಯ, ಧರ್ಮ, ನ್ಯಾಯದ ಏನು ಮಾರ್ಗ ಇದ್ದಾರೆ ಅದನ್ನು ನನಗೆ ಚಿಕ್ಕ ಮಗು ಇರುವಾಗ ಹೇಳಿಕೊಟ್ಟಿದ್ದು ನಮ್ಮಪ್ಪ. ಪ್ರತಿಯೊಬ್ಬರು ರಾಜಕಾರಣಿಗಳ ಬಗ್ಗೆ ಹೇಳಿಕೊಟ್ಟಿದ್ದು ನನ್ನಪ್ಪ. ಅದನ್ನೇ ನಾನು ಫಾಲೋ ಮಾಡ್ತಾ ಇದ್ದೀನಿ. ನನ್ನ ಮುಂದಿನ ಜನರೇಷನ್ಗೆ ಅದನ್ನು ತಿಳಿಸ್ತಾ ಇದ್ದೀನಿ. ಈ ಎಲ್ಲ ಯುವಕರಲ್ಲಿ ನನ್ನದೊಂದು ರಿಕ್ವೆಸ್ಟ್, ಯಾಕಂದ್ರೆ ನಾವೊಂದು ಮಿಡಿಲ್ ಏಜಿಗೆ ಬಂದಾಯ್ತು, ಇನ್ನು ಹೆಚ್ಚು ಸಮಯ ನಾವು ಬದುಕುದಿಲ್ಲ, ಬದುಕಿದ ಎಷ್ಟು ವರ್ಷ ನಾವು ಈಗ ಬದುಕುದಿಲ್ಲ. ಆದರೆ ನಿಮ್ಮ ಕೈಯಲ್ಲಿದೆ ಭವ್ಯ ಭಾರತದ ಭವಿಷ್ಯ. ದಯವಿಟ್ಟು ಅದನ್ನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ತಾರತಮ್ಯ ಮಾಡಬೇಡಿ. ಯಾಕಂದರೆ ಇಲ್ಲಿ ಪ್ರಧಾನಮಂತ್ರಿ ಯಾರೇ ಆಗಿರಲಿ, ಅಲ್ಲಿ ಅಬ್ದುಲ್ ಕಲಾಂ ಕೂಡ ನಮಗೆ ರಾಷ್ಟ್ರಪತಿ ಆಗಿದ್ರು, ನಾವು ಅವರಿಗೂ ರೆಸ್ಪೆಕ್ಟ್ ಕೊಡ್ತಿದ್ವಿ. ಇನ್ನು ಮೋದಿಜಿಯವರಿಗೂ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಮೋದಿಜಿಯವರು ತಾರತಮ್ಯ ಮಾಡೋದು ನಾನು ನೋಡಲಿಲ್ಲ ಮುಸ್ಲಿಂ. ಯಾಕಂದರೆ ಒಂದು ಮುಸ್ಲಿಂ ರಾಷ್ಟ್ರದ ಪ್ರಧಾನಿ ಬರುವಾಗಲೂ ಅಪ್ಪಿಕೊಂಡೇ ಅವರನ್ನು ಸ್ವಾಗತ ಮಾಡೋದು ನಾನು ನೋಡಿದ್ದೀನಿ. ಇದು ಮೋದಿಯವರಲ್ಲಿರುವ ಒಳ್ಳೆ ಗುಣ, ನಾನು ಎಲ್ಲರನ್ನೂ ಹೇಳ್ತಾ ಇಲ್ಲ. ಆದರೆ ಮೋದಿ ಹೆಸರಿನಲ್ಲಿ ದುಡ್ಡು ಮಾಡ್ತಿರುವ ನಮ್ಮ ದಕ್ಷಿಣ ಕನ್ನಡ ರಾಜಕಾರಣಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಕಳೆದ ವರ್ಷದವರೆಗೆ ನೀವು ಓಟು ತಗೊಂಡ್ರಿ ನೀವು ಮೋದಿ ಹೆಸರು ಹೇಳಿ, ನಿಮಗೆ ಅದಕ್ಕೆ ಕರ್ನಾಟಕದ ಜನತೆ ಉತ್ತರ ಕೊಟ್ಟಿದ್ದಾರೆ. ಈ ಸಲ BJP ಸರ್ಕಾರ ಬಂದಿಲ್ಲ, ಹಾಗಂತ ನಾನು ಕಾಂಗ್ರೆಸ್ ಅಲ್ಲ ಪಕ್ಷ ಅಂತ ನೀವು ಹೇಳಬೇಡಿ. ನಾನು ಕಮ್ಯುನಿಸ್ಟ್ ಅಲ್ಲ, ದಯವಿಟ್ಟು ನನ್ನ ಕಾಸರಗೋಡು ಅಂದಾಗ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ತೀವಿ ಇವಳು ಕಮ್ಯುನಿಸ್ಟ್ ಅಂತ. ನಾನು ನನ್ನದೇ ಒಂದು ಪಕ್ಷ ಇದೆ, ನನ್ನದೇ ಒಂದು ದೃಷ್ಟಿಕೋನ ಇದೆ ರಾಜಕೀಯದ ಬಗ್ಗೆ, ಅದರ ಬಗ್ಗೆ ಅಷ್ಟೇ ನಾನು ಮಾತಾಡ್ತೀನಿ ಬಿಟ್ಟರೆ ನಾನು ಯಾವ ಪಕ್ಷದಲ್ಲೂ ಇಲ್ಲ. ಸೌಜನ್ಯ ಹೋರಾಟಕ್ಕೆ ಯಾಕೆ ಬಂದೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಸೌಜನ್ಯ ಒಬ್ಬಳು ಹೆಣ್ಣು ಮಗಳು, ಎಷ್ಟೋ ಜನ ಅದು ಕ್ರಿಶ್ಚಿಯನ್ ಆಗಲಿ ಮುಸ್ಲಿಮರಾಗಲಿ ಒಂದು ಅತ್ಯಾಚಾರ ಆದ್ರೂ ನಾವೇ ಹೋರಾಟಕ್ಕೆ ಮುಂದೆ ಬರ್ತೇವೆ, ಮಹೇಶ್ ಅಣ್ಣನೇ. ಇನ್ನು ಇದೇ ಧರ್ಮದ ಜೈನ ಧರ್ಮದ ಒಂದು ಹುಡುಗಿ ಅತ್ಯಾಚಾರ ಆದ್ರೂ ಮಹೇಶ್ ಅಣ್ಣನೇ ಮುಂದೆ ಬರ್ತಾರೆ.
ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಹೆಣ್ಣಿಗೆ ಅನ್ಯಾಯ ಆಗಬಾರ್ದು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಒಂದು ಆ ಧರ್ಮಸ್ಥಳ ಎಂಬ ಏರಿಯಾದಲ್ಲಿ ಒಂದು ಹೆಣ್ಣನ್ನು ಕೂಡ ಕೆಟ್ಟ ಭಾವನೆಯಿಂದ ನೋಡಬಾರ್ದು ಜಗತ್ತಲ್ಲಿ. ಆ ದೃಷ್ಟಿಗೋಸ್ಕರ ನಾವು ಹೋರಾಟ ಮಾಡ್ತೀವಿ ಬಿಟ್ರೆ ಆರೋಪಿಯನ್ನು ತಂದು ನಿಮ್ಮ ಮುಂದೆ ನಿಲ್ಲಿಸಬೇಕು ನಾನು ಅಷ್ಟೇ. ನಾವೆಲ್ಲ ಪ್ರಯತ್ನ ಪಡ್ತಿರೋದು ಅದಷ್ಟೇ. ಆ ಕೊಂದವನಿಗೆ ಶಿಕ್ಷೆ ಆಗಬೇಕು, ಅಮಾಯಕನಿಗೆ ಶಿಕ್ಷೆ ಆಗಬಾರ್ದು. ಅದಕ್ಕೆ ಎಲ್ಲ ಒಂದು ವಿಚಾರಗಳನ್ನು ಒಟ್ಟು ಮಾಡಿ ಒಂದು ಸಣ್ಣ ಒಂದು ವಿಡಿಯೋ ಮಾಡೋಣ, ಲೈವ್ ಬರೋಣ. ಯಾಕಂದರೆ ನನ್ನ ಬೆಳಗಿನ ಕೆಲವೊಂದು ಪೋಸ್ಟ್ಗಳಿಗೆ ಹಲವಾರು ಕಮೆಂಟ್ಗಳಿತ್ತು. ಅದು ಕಮೆಂಟ್ಗಳು ಹೇಗಿತ್ತಂದರೆ ನನಗೆ ವಾಪಸ್ ಆಗಿತ್ತು, ನೀವು ಹಿಂದೂ ಅಲ್ವಾ, ನಾನೊಬ್ಬಳು ಹುಡುಗಿ ಭಾಷಣ ಮಾಡೋದು ಕೇಳಿ ಇವಳು ಮುಂದಿನ ಚೈತ್ರ ಕುಂದಾಪುರವ ಅಂತ ಒಂದು ಮಾತು ಕೇಳಿದೆ ಅವರಿಗೆ. ಯಾಕಂದರೆ ಚೈತ್ರ ಕುಂದಾಪುರ ಏನಾಗಿದೆ ಅಂತ ಗೊತ್ತು, ಹಿಂದುತ್ವ ಹಿಂದುತ್ವ ಅಂತ ಅವಳನ್ನು ಮಿಸ್ಯೂಸ್ ಮಾಡ್ಕೊಂಡ್ರು ರಾಜಕೀಯ ಪಕ್ಷದವರು. ಕೊನೆ ಅವಳಿಗೆ ಒಂದು ತೊಂದರೆ ಬರುವಾಗ ಅವಳನ್ನು ಬಿಡಿಸ್ಲಿಕ್ಕೆ ಕೂಡ ನನಗೆ ಪರಿಚಯನೇ ಇಲ್ಲ ಅಂತ ಹೇಳಿದವರು ಈ ಚಕ್ರವರ್ತಿ ಸೂಲಿಬೆಲೆ BJP ಪಕ್ಷದ ನಾಯಕರು. ಸೊ ಮಕ್ಕಳನ್ನ ಹೇಗೆ ದುರ್ಬಳಕೆ ಮಾಡ್ಕೊಳ್ತಾರೆ ಅಂತ ಒಂದು ಉದಾಹರಣೆ ಅಂತ ಹೇಳ್ತಿರೋದು BJP ಪಕ್ಷ. ನಾನು ಕಾಂಗ್ರೆಸ್ನವಳಲ್ಲ, ದಯವಿಟ್ಟು ಹೇಳ್ತೀನಿ, ನಾನು ಕಾಂಗ್ರೆಸ್ನವಳಲ್ಲ. ಆದರೆ ನಾನು ನಳಿನ್ ಕುಮಾರ್ ಕಟೀಲು, ಹರೀಶ್ ಪೂಂಜಾ, ವೇದವ್ಯಾಸ್ ಕಾಮತ್ರ ಇವತ್ತು ಎಂಟ್ರಿ ಆದರು ನನ್ನ ಪಾಲಿಗೆ. ನಾನು ಅವರ ವಿಷಯಕ್ಕೆ ಬಂದಿರಲಿಲ್ಲ, ಯಾಕಂದ್ರೆ ಅಲ್ಲಿ ವಿಜಯೋತ್ಸವ ಆಚರಿಸಿದ್ದು, ಶಾಲೆಯ ಮುಂದೆ ಶ್ರೀರಾಮ ಅಂತ ಜೈ ಶ್ರೀರಾಮ್ ಅಂತ ಕೂಗಿದ್ದು, ಅದರಲ್ಲಿ ಅಗತ್ಯ ಇರಲಿಲ್ಲ. ಕ್ರಿಶ್ಚಿಯನರು ಮತ್ತು ಸಹ ಶಾಂತವಾಗಿದ್ದಾರೆ, ಸತ್ಯ ಹೇಳ್ತೀನಿ ನಾನು, ಎಲ್ಲ ಧರ್ಮಕ್ಕಿಂತಲೂ ಶಾಂತವಾಗಿದ್ದಾರೆ ಕ್ರಿಶ್ಚಿಯನರು. ಹಾಗಂತ ನಾನು ಅವರ ಪರನು ಯಾರ ಪರನೂ ನಿಂತು ಮಾತಾಡ್ತಿಲ್ಲ. ನಾನು ವೈಯಕ್ತಿಕ ನನ್ನ ಅಭಿಪ್ರಾಯಗಳನ್ನು ಹೇಳಿದೆ. ಏನಿದ್ರು ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಎಲ್ಲ ವಿಚಾರವನ್ನು ಒಂದು ಮಾಡಿ ಹೇಳಿದೆ. ಸೌಜನ್ಯ ಪ್ರಕರಣ, ಇದು ಮಂಗಳೂರಿನ ಪ್ರಕರಣ, ಧರ್ಮಸ್ಥಳದ ಮೊನ್ನೆ ಆದ ನಿನ್ನೆ ಆದ ಆತ್ಮಹತ್ಯೆ ಪ್ರಕರಣ, ಇದು ಇಷ್ಟನ್ನು ಒಂದು ವಿಚಾರ ಮಾಡಿ ನನ್ನ ವಿಚಾರಧಾರೆಯನ್ನು ಮಂಡಿಸಿದ್ದೇನೆ ಬಿಟ್ಟರೆ ನನಗೆ ಯಾವುದೇ ಪಕ್ಷದ ಮೇಲೆ ಆಗಲಿ ಯಾವುದೇ ಧರ್ಮದ ಮೇಲೆ ಆಗಲಿ ನನಗೆ ವಿರೋಧ ಇಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ಹಲವಾರು ಕಮೆಂಟ್ಗಳು ನೋಡುವಾಗ ನಿಮ್ಗೆ ಯಾರೋ ಕೇಳಿದ್ರು ನೀವು ಹಿಂದೂ ಅಂತ. ಹೌದು, ನಿಮಗೆ ಇನ್ನು ನನ್ನ ಹೆಸರಿನಲ್ಲಿ ಕನ್ಫ್ಯೂಷನ್ ಇದ್ದರೆ ಯಾವುದೇ ಕನ್ಫ್ಯೂಷನ್ ಬೇಡ. ನಾನು ಹಿಂದೂ ಧರ್ಮದವಳೆ, ಹಿಂದೂ ಧರ್ಮವನ್ನು ಪಾಲಿಸ್ತಾ ಬಂದವಳೆ, ಅದರಲ್ಲೂ ಶ್ರೇಷ್ಠ ಜಾತಿಯಾದ ಒಂದು ಬ್ರಾಹ್ಮಣ ಜನ್ಮದಲ್ಲಿ ಇದು ಮಾಡೋಳು. ಆದರೆ ನನ್ನ ಜಾತಿಯನ್ನು ನಾನು ಎಲ್ಲಿಯೂ ಹೇಳುವುದಿಲ್ಲ. ನಾನು ಮನುಷ್ಯ ಜಾತಿ, ಮಾನವ ಧರ್ಮವನ್ನು ಫಾಲೋ ಮಾಡೋಳು. ನನಗೆ ಹಿಂದೂಗಳು ಒಂದೇ, ಮುಸ್ಲಿಮರು ಒಂದೇ, ಕ್ರಿಶ್ಚಿಯನರು ಒಂದೇ. ಮಕ್ಕಳ ಮನಸ್ಸಿನಲ್ಲಿ ದಯವಿಟ್ಟು ಧರ್ಮದ ವಿಚಾರದಲ್ಲಿ ವಿಷ ಬೀಜ ಬಿತ್ತಬೇಡಿ. ಕೇಸರಿ ಶಾಲು, ಹಿಜಾಬು ಎಲ್ಲ ನಿಮ್ಮ ಮನೆಯೊಳಗೆ ಇರಲಿ, ಅದನ್ನು ಶಾಲೆಗೆ ತರುವ ಅಗತ್ಯ ಇಲ್ಲ. ಶಿಕ್ಷಣ ಸಂಸ್ಥೆಯಲ್ಲಿ ಧರ್ಮ ರಾಜಕೀಯ ಬೇಡ. 18 ವರ್ಷ ಪ್ರಾಯ ಪೂರ್ತಿ ಆದಮೇಲೆ ಮಕ್ಕಳಿಗೆ ಏನು ಮನಸ್ಸಿಗೆ ಬರ್ತಾರೋ ಆ ವಿಚಾರವನ್ನು ಅವರು ಮಾಡಲಿ. ಆದರೆ ಅಲ್ಲಿವರೆಗೆ ರೂಪಿಸುವುದು 5 ವರ್ಷದವರೆಗೆ ಒಂದು ಮಗುವಿಗೆ ಬುದ್ಧಿ ಕಲಿಸೋದು ತಂದೆ ತಾಯಿಯಂದಿರು, ಮತ್ತೆ ಶಿಕ್ಷಣ ಸಂಸ್ಥೆ, ಮತ್ತೆ ಮತ್ತೆ ಬರ್ತಾರೆ ಅವರು ಸಮಾಜಕ್ಕೆ. ಈಗಿನ ಮಕ್ಕಳು ಮೊದಲೇ ಬರ್ತಾರೆ ಸೋಷಿಯಲ್ ಮೀಡಿಯಾಕ್ಕೆ. ಆದರೆ ನಮ್ಮಿಂದ ಆಗುವ ಒಳ್ಳೆ ಶಿಕ್ಷಣ, ಒಳ್ಳೆ ಬುದ್ಧಿ ಮಕ್ಕಳಿಗೆ ತಿಳಿಸ್ಕೊಡಿ. ಅವರನ್ನ ನಾಳೆ ನೀನು ಶಾಲು ಹಾಕೊಂಡು ಹೋಗು, ಕೇಸರಿ ಶಾಲು ಹಾಕೊಂಡು ಮುಸ್ಲಿಮರನ್ನ ಬೈ, ಅವನು ಕೆಟ್ಟವನು ಅಂತ ವಿಚಾರ ವಿಷ ಬೀಜ ಬಿತ್ತಬೇಡಿ ಅಂತ ನನ್ನ ವೈಯಕ್ತಿಕ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಪ್ಯಾರೆಂಟ್ಸ್ಗಳಿಗೆ ಈ ಮೂಲಕ. ಅಲ್ಲಿರ್ತಾರೆ, ಇನ್ನು ಶರಣ್ ಪಂಪ್ವೆಲ್ ಬರ್ತಾನೆ ಹಿಂದೂ ಹಿಂದೂ ಹೇಳ್ಕೊಂಡು, ಇನ್ನು ಅವನೊಬ್ಬ ದೀಕ್ಷಿತ್ ಶೆಟ್ಟಿಗಾರ್ ಕೊಣಾಜೆ ಅಂತ ಇದ್ದಾನೆ, ದೊಡ್ಡ ಹಿಂದುತ್ವವಾದಿ, ಕಟ್ಟ ಹಿಂದುತ್ವವಾದಿ. ಅವನು ಬರ್ತಾನೆ ಈಗ ಹಿಂದೂ ಹಿಂದೂ ಹೇಳ್ಕೊಂಡು ತುಂಬ ಜನ ಬರ್ತಾರೆ. ಅದನ್ನು ಪ್ರಚಾರ ಮಾಡಿ, ಹಿಂದುತ್ವ ಪ್ರಚಾರಕ್ಕಿರುವುದಲ್ಲ, ಅದನ್ನು ನಿಮ್ಮ ಧರ್ಮ ಕರ್ಮಗಳಲ್ಲಿ ಪಾಲನೆ ಮಾಡಿ. ದೇವರನ್ನು ನಂಬಿ ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ನಾನು ಹೇಳಲ್ಲ. ಸಾಧ್ಯವಾದರೆ ನಾನು ಹೇಳ್ತೀನಿ, ನಾವೆಲ್ಲ ಒಂದು ದಕ್ಷಿಣ ಕನ್ನಡದವರು ಧ್ವನಿ ಎತ್ತುತ್ತಾ ಇದ್ದೀವಿ ಒಂದು ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರ. ಯಾವುದೇ ರಾಜಕೀಯದ ಉದ್ದೇಶ ಇಲ್ಲ ಅದರ ಹಿಂದೆ, ಯಾವುದೇ ಇದಿಲ್ಲ. ನಮಗೆ ದುಷ್ಟರನ್ನ, ಸಮಾಜದ ಪ್ರಭಾವಿ ಕಳ್ಳರನ್ನ ಜನರಿಗೆ ತೋರಿಸಬೇಕು ಅಷ್ಟೇ. ಸ್ವಲ್ಪ ಕೆಲಸ ನನ್ನಿಂದ ಆದ ಪ್ರಯತ್ನ ನಾನು ಮಾಡ್ತೀನಿ ಇನ್ನು ಮುಂದಿನ ದಿನಗಳಲ್ಲಿ. ಯಾಕಂದರೆ ಪ್ರತಿಯೊಬ್ಬರು ಅಮ್ಮಂದಿರು ಅಪ್ಪಂದಿರು ನಿಮ್ಮ ಮಕ್ಕಳ ಮೇಲೆ ಸ್ವಲ್ಪ ಕಾಳಜಿ ಇರಲಿ. ಆ ಶಿಕ್ಷಣ ಸಂಸ್ಥೆಗೆ ಕಲಿಸುವಾಗ ನಿಮಗೆ ಹಿಂದುತ್ವ ಹಿಂದೂ ಇದು ಬೇಕು ಅಂತ ಇದ್ರೆ ಹಿಂದೂ ಶಾಲೆಗಳಿಗೆ ಕಲಿಸಿ ಅಪ್ಪ. ಶಾರದಾ ವಿದ್ಯಾಲಯ ಇದೆ, ಅಲ್ಲಿ ಲಕ್ಷ ಲಕ್ಷ ಡೊನೇಷನ್ ಕೊಟ್ಟು ಕಳಿಸಿ, ದೇವರ ಪೂಜೆ ಮಾಡ್ತಾರೆ ಅವರು, ಎಲ್ಲ ಮಾಡ್ತಾರೆ. ಕ್ರಿಶ್ಚಿಯನ್ ಸಂಸ್ಥೆಗೆ ಕಳಿಸುವ ಅಗತ್ಯ ಮೊದಲೇ ಇರಲಿಲ್ಲ ಅಲ್ಲ ತಾನೇ ನಿಮಗೆ? ಅದನ್ನೇ ಹೇಳ್ತಾ ಇರೋದು. ಹೆಚ್ಚು ಮಾತಾಡೋದಿಲ್ಲ, ಮಾತಾಡಿದ್ರೆ ಬಹಳಷ್ಟು ಇದೆ ಮಾತಾಡಲಿಕ್ಕೆ. ಇದಿಷ್ಟು ವಿಷಯ ಹೇಳ್ಕೊಂಡು ಇವತ್ತೊಂದು ಸ್ವಲ್ಪ.